ಅವರು ನಾವೆಲ್ಲ ಜೊತೆಯಲ್ಲಿ ಕೂತು ಊಟ ಮಾಡಿ ಜೊತೆಯಲ್ಲಿ ಒಂದೇ ಕೋಣೆಯಲ್ಲಿ ಮಲಗಿದ್ವು. ಅವರು ಅಮಿತಾಬ್ ಬಚ್ಚನ್, ಜರೀನಾ ವಾಬ್, ಮತ್ತು ಇನ್ನು ಶತ್ರುಘ್ನ ಸಿನ್ಹಾ, ಮತ್ತು ಧರ್ಮೇಂದ್ರ, ಇವರೆಲ್ಲ ಅವರ ಮನೆಯೆಲ್ಲ ಹತ್ರ ಹತ್ರಲ್ಲಿ, ವಿಲೆ ಫಾರ್ಲೆ ಝೂ ಅಲ್ಲಿ ಬೆಂಗಳೂರು ಬೊಂಬೈಯಲ್ಲಿ.
ಹ್ಞೂ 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 ಧರ್ಮೇಂದ್ರ ಹ್ಞೂ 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 ಹ್ಞೂ
ಅದಕ್ಕೆ ನಾನು ಶಂಕರ್ ನಾಗ್ ಅವರು ನನಗೆ ತುಂಬ ಪರಿಚಯ ಆಗಿದ್ದರು.
ಓಕೆ.
ಅಂಬರೀಷ್ ನಮ್ಮ ವುಡ್ಲ್ಯಾಂಡ್ಸಲ್ಲಿ ರೂಮ್ ಮಾಡ್ಕೊಂಡಿದ್ದರು ಅವರು.
ಓಕೆ.
ನಮ್ಮ ಬಿ ಬಿ ಶಿವಪ್ಪನವರು ಬಂದರು.
ಹ್ಞೂ ಅವರನ್ನು ಮೊದಲೇ ಪರಿಚಯ ಇತ್ತು ಅಲ್ವಾ?
ಸ್ವಲ್ಪ ಮಟ್ಟಿಗಿತ್ತು. ಅವರು ಒಂದು ಎರಡು ಮೂರು ಸರ್ತಿ ನನ್ನ ಕಾರ್ನಲ್ಲೆಲ್ಲ ಹೋಗಿದ್ದಾರೆ ಅವರು ಹೀಗೆ ಕರ್ಕೊಂಡು.
ಹ್ಞೂ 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 ಹ್ಞೂ
ಈ ಅವ್ರ ಮಗಳಿಗೆ ಅಷ್ಟೇ, ವಾಜಪೇಯಿಯವರಿಗೆ ಅಷ್ಟೇ, ಬೇಟ ಬೇಟ ಅಂತ ಕರೆಯೋದು ಭಾಳ ನನ್ನ ಮೇಲೆ ಆತ್ಮೀಯ ವಿಶ್ವಾಸ. ಊಟ ಎಲ್ಲ ಮನೆಯಲ್ಲೇ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ತೀರ್ಕೊಂಡಿರುವಾಗ ನಾನು ತಲಕಾವೇರಿ ಕಾವೇರಿನಲ್ಲಿ ಪಿಂಡ ಕೂಡ ಬಿಟ್ಟಿದ್ದೀನಿ.
ಹ್ಞೂ
ಅವರಿಗೆಲ್ಲ ಆಶ್ಚರ್ಯ ಅಲ್ಲಿ ಭಟ್ರುಗಳಿಗೆ.
ಓಹೋ ಹೋ ಹ್ಞೂ
ಜಾಸ್ತಿ ಅಂದರೆ ಎಪ್ಪತ್ತು, ಅದರಿಂದ ಹೆಚ್ಚು ಓಡಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ಗಾಡಿ ಅಷ್ಟು ಚೆನ್ನಾಗಿ. ಒಂದು ಫೋಟೋ ತೆಗೆದಿದೆ ನೋಡಿ, ಇದೇ ಫೋಟೋ ನೋಡಿ.
ತೋರಿಸಿ ಈ ಫೋಟೋವನ್ನು ನೋಡುವಾಗ ಈಗ ಹೇಗೆ ಅನ್ನಿಸ್ತದೆ?
ಏನು ಮಾಡೋದು, ನಾನು ಏನು ಒಳ್ಳೆ ಒಳ್ಳೆ ಸಂದರ್ಭಗಳಿತ್ತು, ನನ್ನಿಂದ ನಾನೇ ಕಳ್ಕೊಂಡೆ.
ಹ್ಞೂ ಹ್ಞೂ ಈಗ ಹೇಗಿದೆ ಲೈಫ್, ಬದುಕು?
ಏನೋ ಸ್ವಲ್ಪ ಭಾಳ ಕಷ್ಟದಾಯಕವಾಗಿ ನಡೀತಾ ಇದ್ದೇನೆ. ಮನೆಯಲ್ಲಿ ಹುಷಾರಿಲ್ಲ ಮತ್ತು ಆರ್ಥಿಕ ಸಮಸ್ಯೆಗಳು.
ಹ್ಞೂ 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 ಹ್ಞೂ
ಅದು ಸರ್ ಅಲ್ಲಿ ಮ ಇದು ಮನೆಯೆಲ್ಲ ಬೀಳಿಸಿಬಿಟ್ರು, ಬಿದ್ದು ಹೋಗಿದೆ.
ಹ್ಞೂ
ಅದಕ್ಕೆಲ್ಲ ನಮ್ಮ ಬಿ ಜೆ ಪಿ ವತಿಯಿಂದ ಸಹಾಯ ಮಾಡಬೇಕು ಅಂತ ಕಳಕಳಿಯಿಂದ ನಾನು ಬೇಡ್ಕೊಳ್ತಿದ್ದೀನಿ.
ಹ್ಞೂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ತೆ. ದೇಶ ಕಂಡ ಅಪ್ರತಿಮ ಜನನಾಯಕ, ರಾಜಕೀಯ ಮುತ್ಸದ್ದಿ, ದೇಶದ ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಾಬ್ದಿಯನ್ನು ಆಚರಿಸ್ತಾ ಇದ್ದೇವೆ. ವರ್ಷಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇವೆ. ಶೀಘ್ರದಲ್ಲಿಯೇ ಪುತ್ತೂರಿನಲ್ಲಿ ಅಟಲ್ ವಿರಾಸತ್ ಎನ್ನುವಂಥ ಕಾರ್ಯಕ್ರಮ ಕೂಡ ಈ ಒಂದು ಜನ್ಮ ಶತಮಾನೋತ್ಸವದ ಭಾಗವಾಗಿ ನಡೀಲಿಕ್ಕಿದೆ. ಇಂಥ ಹೊತ್ತಿನಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರಿಗೆ ಕಾರು ಚಾಲಕರಾಗಿ ಕೆಲಸವನ್ನು ಮಾಡಿದ್ದ ಓರ್ವ ವ್ಯಕ್ತಿ ನಮ್ಮ ನಡುವೆ ಇದ್ದಾರೆ. sullia ಸಮೀಪವೇ ಇದ್ದಾರೆ. sullia ಸಮೀಪದ ಕೊಡಗು ಮತ್ತು ದಕ್ಷಿಣ ಕನ್ನಡದ ಗಡಿ ಭಾಗವಾಗಿರುವಂಥ ಬಾಲಂಬಿಯಲ್ಲಿ ಅವರು ವಾಸ್ತವ್ಯವನ್ನು ನಡೆಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಸುಮಾರು ಐದು ಆರು ವರ್ಷಗಳ ಹಿಂದೆ ಪ್ರಥಮ ಬಾರಿಯಾಗಿ ಸುದ್ದಿ ಇವರನ್ನು ಜನಮಾನಸದ ಮುಂದೆ ತೆರೆದಿಟ್ಟಿತು. ಸುದ್ದಿ ಚಾನೆಲ್ನಲ್ಲಿ ವಿಶೇಷ ಸ್ಟೋರಿಯನ್ನು ಮಾಡಿತು. ಜೊತೆಗೆ ಸುದ್ದಿ ಪತ್ರಿಕೆಯಲ್ಲೂ ಕೂಡ ವಿಶೇಷ ಲೇಖನವನ್ನು ಪ್ರಕಟ ಮಾಡಿತು. ಆ ಬಳಿಕ ಒಂದಷ್ಟು ಮಂದಿ ಅವರನ್ನು ಗುರುತಿಸಿದ್ದು ಕೂಡ ಇದೆ. ಬಟ್ಟೆನ ಕುಶಾಲಪ್ಪ ಗೌಡ ಇವರು ಇವರು ಅಟಲ್ ಬಿಹಾರಿ ವಾಜಪೇಯಿಯವರಲ್ಲಿ ಒಂದಷ್ಟು ವರ್ಷಗಳ ಕಾಲ ಅವರ ಕಾರು ಚಾಲಕರಾಗಿ ಕೆಲಸ ಮಾಡಿದವರು. ಅವರನ್ನು ಹತ್ತಿರದಿಂದ ಬಲ್ಲವರು. ವಾಜಪೇಯಿಯವರು ಅಂತ ಅಂತಲ್ಲ, ಅನೇಕ ಯಡಿಯೂರಪ್ಪ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಹೀಗೆ ಅನೇಕ ನಾಯಕರು, ಅದರ ಜೊತೆಗೆ ಅನೇಕ ಸಿನಿಮಾ ನಟರ ಕಾರು ಚಾಲಕರಾಗಿ ಕೂಡ ಬಟ್ಯನ ಕುಶಾಲಪ್ಪ ಗೌಡ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಈ ಒಂದು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ವಾಜಪೇಯಿಯವರ ಬಗ್ಗೆ ಮತ್ತು ಅವರು ಕಾರ್ಯನಿರ್ವಹಿಸಿದಂತಹ, ಚಾಲಕರಾಗಿ ಕಾರ್ಯನಿರ್ವಹಿಸಿದಂಥ ಇತರ ವ್ಯಕ್ತಿಗಳ ಬಗ್ಗೆ, ವ್ಯಕ್ತಿತ್ವಗಳ ಬಗ್ಗೆ ಒಂದಷ್ಟು ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಸುದ್ದಿ ಮಾಡ್ತಾ ಇದೆ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದುರ್ಗಾಕುಮಾರ್ ನಾಯರ್ಕೆರೆ. ಪ್ರಿಯ ವೀಕ್ಷಕರೇ, ಈಗಾಗಲೇ ಹೇಳಿದಾಗೆ ಬಟ್ಯನ ಕುಶಾಲಪ್ಪ ಇವರು ಅಟಲ್ ಬಿಹಾರಿ ವಾಜಪೇಯಿಯವರಿಗೆ ಒಂದಷ್ಟು ವರ್ಷ ಚಾಲಕನಾಗಿ ಸೇವೆಯನ್ನು ಸಲ್ಲಿಸಿದವರು ನಮ್ಮ ಜೊತೆಗಿದ್ದಾರೆ. ಅವರದ ಮನದ ಮಾತುಗಳನ್ನು ಕೇಳಿಕೊಳ್ಳುವಂಥ ಸಂದರ್ಭ. ಗೌಡ್ರೆ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹೌದು, ಚ ಈಗ ಮಟ್ಟಿಗೆ ಚೆನ್ನಾಗಿದ್ದೀನಿ, ಆರೋಗ್ಯದಲ್ಲಿ ಪರವಾಗಿಲ್ಲ.
ಓಕೆ. ಎಷ್ಟು ಎಷ್ಟು ವರ್ಷ ಈಗ?
ಆದರೆ ಆರ್ಥಿಕ ಈಗ ಒಂದು ಎಪ್ಪತ್ತೊಂದು ವರ್ಷ ಆಯಿತು ಈಗ.
ಎಪ್ಪತ್ತೊಂದು ವರ್ಷ.
ಹೌದು
ಅಟಲ್ ಬಿಹಾರಿ ವಾಜಪೇಯಿಯವರು ನೀವು ಹತ್ತಿರದಿಂದ ಬಲ್ಲವರು ಮತ್ತು ದೇಶದ ಮಾಜಿ ಪ್ರಧಾನಿ. ಅವರ ನೂರನೇ ವರ್ಷ ಜನ್ಮದಿನಾಚರಣೆಯನ್ನು ಇವತ್ತು ನಾಡು ಕೊಂಡಾಡ್ತಾ ಇದೆ, ಇಡೀ ದೇಶ.
ಹೌದು.
ಆರಂಭದಲ್ಲಿ ಅವರ ಬಗ್ಗೆ ನೆನಪು ಮಾಡಿಕೊಳ್ಳುವುದಾದರೆ ಅವರ ಬಗ್ಗೆ ತಕ್ಷಣಕ್ಕೆ ಬರುವಂಥ ನೆನಪುಗಳೇನು ನಿಮ್ಮಲ್ಲಿ?
ಅವರ ಬಗ್ಗೆ ತಕ್ಷಣಕ್ಕೆ ನೆನಪು ಬರುವುದೆಂದರೆ, ಬೆಂಗಳೂರಿನಿಂದ ನಾನು ಪುಟ್ಟ ಪುಟ್ಟಪರ್ತಿ ಪುಟ್ಟಪರ್ತಿ ಸಾಯಿಬಾಬಾ ಅವರ ಮಂದಿರಕ್ಕೆ ಆವಾಗ ಮೂರು ತಿಂಗಳಿಗೆ ಒಂದು ಸಲ ಕರ್ಕೊಂಡು ಹೋಗ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿನಿಂದ ಪುಟ್ಟಪರ್ತಿಗೆ ನಮ್ಮ ಇವರು ಸಕಲೇಶ್ಪುರದ ಎಮ್ ಎಲ್ ಎ ಆಗಿದ್ದೆ ಅಂತ ಅವರ ಹೆಸರು ಬಿ ಬಿ ಶಿವಪ್ಪನವರು ಪರಿಚಯ ಮಾಡಿಕೊಟ್ಟರು ನನಗೆ.
ಹಾಂ ಹ್ಞೂ ಬಿ ಜೆ ಪಿಯ ಹಿರಿಯ ನಾಯಕರು. ಹ್ಞೂ
ಅವರು ಪರಿಚಯದಿಂದ ವಾಜಪೇಯಿ ಪರಿಚಯವಾಗಿ, ಸಾಹೇಬ್ರ ಪರಿಚಯ ಆಗಿ, ಅಲ್ಲಿಂದ ಪುಟ್ಟಪರ್ತಿ ಹೋಗಿ ಪುಟ್ಟಪರ್ತಿಯಲ್ಲಿ ಒಂದು ದಿವಸ ತಂಗಿ, ಅವರು ನಾವೆಲ್ಲ ಜೊತೆಯಲ್ಲಿ ಕೂತು ಊಟ ಮಾಡಿ ಜೊತೆಯಲ್ಲಿ ಒಂದೇ ಕೋಣೆಯಲ್ಲಿ ಮಲಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಮತ್ತು ಅವರ ಮಗಳು ನಮಿತಾಜಿ ಅಂತ, ಅವರು ಫ್ರಾನ್ಸ್ ದೇಶದಲ್ಲಿ ಒಂದು ವಿಮಾನ ಸಂಸ್ಥೆಯಲ್ಲಿ ದೊಡ್ಡ ಕೆಲಸದಲ್ಲಿದ್ದಾರೆ ಅವರು ಮತ್ತು ಅವರ ಗಂಡ.
ಹ್ಞೂ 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 ಓಕೆ. ಇಂಥ ಅನೇಕ ನೆನಪುಗಳು ನಿಮ್ಮಲ್ಲಿ ಇರ್ಬೋದು, ಅದನ್ನೆಲ್ಲ ಕೇಳಿಕೊಳ್ಳುವಂಥ ಹೊತ್ತು.
ಹೌದು.
ಅದಕ್ಕಿಂತ ಮುಂಚೆ ತಮ್ಮ ಬಾಲ್ಯ, ತಮ್ಮ ಕುಟುಂಬ, ಶಿಕ್ಷಣ ಎಲ್ಲೆಲ್ಲ ಆಯಿತು ಅದನ್ನೊಂದು ಹೇಳಿ ನಮ್ಮ ವೀಕ್ಷಕರಿಗೆ.
ನಂದು ಬರೀ ಒಂದು ಐದನೇ ಕ್ಲಾಸ್ವರೆಗೆ ಬೆಟ್ಟತೂರು ಅಂತೇಳಿ ಒಂದು ಕುಗ್ರಾಮದಲ್ಲಿ ಆಯಿತು ನಮ್ಮ ಮಲೆನಾಡಿನಲ್ಲಿ.
ಎಲ್ಲಿ ಹುಟ್ಟಿದ್ರಿ ತಾವು?
ನಾವು ಮಲೆನಾಡಿನಲ್ಲಿ ಹುಟ್ಟಿದ್ದು.
ತಂದೆ ತಾಯಿ?
ತಂದೆ ತಾಯಿ ಪೂವಮ್ಮ ತಾಯಿ, ತಂದೆ ಚಿನ್ನಪ್ಪ ಅಂದೇಳಿ, ಬಟ್ಟಿಯನ ಮನೆ ಮಲೆನಾಡಲ್ಲಿ.
ಹ್ಞೂ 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 ಬಟ್ಟೆನ ಮನೆ ನಿಮ್ಮ ಫ್ಯಾಮಿಲಿ, ಕುಟುಂಬ ಅಲ್ವಾ?
ಹೌದು ಹೌದು.
ಹೇಳಿ, ಐದನೇ ಕ್ಲಾಸ್ ಕಲ್ತ್ರಿ ಏನು ಮಾಡಿದ್ರಿ?
ಆಮೇಲೆ ಇದು ಮನೆಯಲ್ಲಿ ಸ್ವಲ್ಪ ಎಲ್ಲ ತೊಂದರೆ ಆಗೋಯಿತು.
ಹ್ಞೂ
ಮತ್ತು ನಾನು ಬೆಂಗಳೂರಿಗೆ ಹೋಗ್ಬಿಟ್ಟೆ ಕೆಲಸಕ್ಕಾಗಿ.
ಹ್ಞೂ ಸಣ್ಣ ಪ್ರಾಯದಲ್ಲಿ.
ಅಲ್ಲಿ ಹೌದು, ಸುಮಾರು ನನ್ನ ಮಾವನ ಮನೆಯಲ್ಲಿ ಸಹ ಒಂದು ಎರಡು ಮೂರು ನಾಲ್ಕು ವರ್ಷ ಇದ್ದು ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋದೆ ಹೊಟ್ಟೆಪಾಡಿಗಾಗಿ.
ಹ್ಞೂ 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 ಏನು ಮಾಡಿದ್ರಿ ಇಲ್ಲಿ?
ಅಲ್ಲಿ ಒಂದು ವಿಮಾನ ಇದು ಅಲ್ಲ, ಒಂದು ಫರ್ನಿಚರ್ ಕೆಲಸ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ.
ಹ್ಞೂ
ಅಲ್ಲಿ ಒಂದು ಎರಡು ಮೂರು ವರ್ಷ ಕೆಲಸ ಮಾಡಿದೆ.
ಹ್ಞೂ
ಮತ್ತು ಹೀಗೆ ಅಲ್ಲಿಯೇ ಡ್ರೈವಿಂಗ್ ಕಲಿತೆ. ಮತ್ತು ಅವರು ಒಂದು ನಾಲ್ಕೈದು ಜನ ಅಣ್ಣ ತಮ್ಮಂದಿರಿದ್ದಾರೆ, ನಾದನ್ ಫರ್ನಿಚರ್ ಅಂತೇಳಿ.
ಹ್ಞೂ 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 ಹ್ಞೂ
ಅವರು ನನ್ನ ಭಾಳ ಪ್ರೀತಿಯಿಂದ ಒಂದು ನಾಲ್ಕು ವರ್ಷ ನಾ ಇದ್ದೆ. ಮತ್ತು ನಾ ಅಲ್ಲಿಂದ ನಾನು ಏನಾರು ಆಗಬೇಕು ಅಂತೇಳಿ ಡ್ರೈವಿಂಗೆಲ್ಲ ಕಲಿತು
ಏನು ಕಲ್ತ್ರಿ ಫಸ್ಟ್ ಕಾರ?
ಕಾರ್ ಕಲಿತೆ ನಾನು.
ಹ್ಞೂ
ಮತ್ತು ಕಾರು ಈಗ ಈಗ ಎಲ್ಲ ಗಾಡಿ ಓಡಿಸ್ತೀನಿ ಸದ್ಯಕ್ಕೆ.
ಹ್ಞೂ
ಅಲ್ಲಿ ಈಗ ಬಿಟ್ಟಿದ್ದೀನಿ, ಈಗ ವಯಸ್ಸಾಯ್ತಲ್ಲ.
ಹುಷ ಹ್ಞೂ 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 ಆ ಬಳಿಕ ಅಲ್ಲಿ ಕಾರು ಓಡಿಸ್ತಾ ಇದ್ರಿ, ಕಾರ್ ಕಲ್ತ್ರಿ.
ಆಮೇಲೆ ಆಮೇಲೆ ಹಾಂ ಹೌದು.
ಆ ಬಳಿಕ ಚಾಲಕನಾಗಿ ನೀವೇ ಕೆಲಸ ಶುರು ಮಾಡಿದ್ದು ಯಾವಾಗ?
ಅದು ಸಾಧಾರಣ ಒಂದು ಒಂದು ಎಮ್ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಎಂಬತ್ತಿರ್ಬೋದು.
ಓಕೆ, ಅಂದಾಜು. ಹ್ಞೂ ಹ್ಞೂ
ಹೌದು. ಆಗ ಬೆಂಗಳೂರು ಎಂಬತ್ತನೇ ಇಸ್ವಿ ಇರ್ಬೋದು. ಆಗ ಚೆನ್ನಾಗಿ ಡ್ರೈವ್ ಗಾಡಿಯೆಲ್ಲ ಓಡಿಸ್ತಿದ್ದೆ ಬೆಂಗಳೂರೊಳಗೆ.
ಹ್ಞೂ ಎಲ್ಲಿ ಸೇರಿದ್ರಿ ಆರಂಭದಲ್ಲಿ ಚಾಲಕರಾಗಿ?
ಹಾಂ, ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿದ್ದೆ ಒಂದು ಮೂ ಒಂದು ಐದಾರು ವರ್ಷ ವುಡ್ಲ್ಯಾಂಡ್ಸ್ ಹೋಟೆಲ್ಲಿ ಟ್ರಾವೆಲ್ಸ್ನಲ್ಲಿ.
ಎಲ್ಲಿ ಸೇರಿದ್ರಿ? ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಅಲ್ಲಿ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿದ್ದೆ ಒಂದು ಮೂರು ನಾಲ್ಕು ವರ್ಷ.
ಹ್ಞೂ ಹ್ಞೂ ತುಂಬ ಸಿನಿಮಾ ನಟರ ಒಡನಾಟ ಆಯಿತು.
ಹೌದು
ಅವರ ವೆಹಿಕಲಲ್ಲಿ, ಅವರ ಕಾರುಗಳಲ್ಲಿ ತಾವು ಡ್ರೈವರ್ ಆಗಿದ್ರಿ ಮತ್ತು ಅವರನ್ನು ಆ ಕಾರುಗಳಲ್ಲಿ, ತಮ್ಮ ಕಾರುಗಳಲ್ಲಿ ಕೂಡ ಅವರನ್ನು ಕರ್ಕೊಂಡು ಹೋಗಿದ್ರಿ ಅನ್ನುವಂಥ ಮಾಹಿತಿ ಇದೆ.
ಹೌದು ಹೌದೌದು ಹೌದು.
ಯಾರೆಲ್ಲ ಒಡನಾಟ ಆಯಿತು ಹೇಳಿ?
ನಾನು ಬೊಂಬೆಯಲ್ಲಿ ಒಂದು ಎರಡು ಮೂರು ವರ್ಷ ಇದ್ದೆ ನಾನು. ಇವರಲ್ಲಿ ಬ್ರಿಡ್ಜ್, ಹೌದು, ಬೆಂಗಳೂರು ಬಿಟ್ಟೆ.
ಬೆಂಗಳೂರು ಬಿಟ್ಟಾ? ಹ್ಞೂ
ಇದು ಇವರು ಬ್ರಿಜ್ ಚೋಪ್ರಾ, ಮನಮೋಹನ್ ದೇಸಾಯಿ, ಕಿರಣ್ ದೇಸಾಯಿ ಅಂತ ಅವರು ಈಗಲೂ ನೆನಪಿದೆ, ಅವರಲ್ಲಿ ಇದ್ದೆ.
ಹ್ಞೂ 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 ಹ್ಞೂ
ಹಾಗೆ ಇವರು ಈ ಅಮಿತಾಬ್ ಬಚ್ಚನ್, ಜರೀನಾ ವಾಬ್, ಮತ್ತು ಇನ್ನು ಶತ್ರುಘ್ನ ಸಿನ್ಹಾ, ಮತ್ತು ಧರ್ಮೇಂದ್ರ, ಇವರೆಲ್ಲ ಅವರ ಮನೆಯೆಲ್ಲ ಹತ್ರ ಹತ್ರಲ್ಲಿ, ವಿಲೆ ಫಾರ್ಲೆ ಝೂ ಅಲ್ಲಿ ಬೆಂಗಳೂರು ಬೊಂಬೆಯಲ್ಲಿ, ಈಸ್ಟ್ನಲ್ಲಿರೋದು, ಬೊಂಬ್ ಬಾಂಬೆ ಈಸ್ಟ್.
ಹ್ಞೂ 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 ಧರ್ಮೇಂದ್ರ ಹ್ಞೂ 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 ಹ್ಞೂ
ಅಮಿತಾಬ್ ಬಚ್ಚನ್ ಮಾತ್ರ ವೆಸ್ಟ್ನಲ್ಲಿರೋದು.
ಹ್ಞೂ
ಹರೇ ಕೃಷ್ಣ ಹರೇ ರಾಮ್ ಟೆಂಪಲ್ ಇದೆ ಅಲ್ಲಿ, ಅದ್ರ ಪಕ್ಕ.
ಅಂದರೆ ನೀವು ಕೆಲಸ ಮಾಡ್ತಾ ಇದ್ದದ್ದು ಆ ಹೋಟೆಲಲ್ಲಿ, ಹೋಟೆಲ್ನ ಗಾಡಿಯಾ ಇದು ಕಾರ? ಆ ಕಾರಲ್ಲಿ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ರ ತಾವು?
ಹೌದೌದು ಹೌದೌದು ಹೌದು, ಬ್ಯಾಂಗ್ಳೂರ್ನ, ಅದು ಬೆಂಗಳೂರಿನಲ್ಲಿ.
ಹಾಂ ಹ್ಞೂ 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 ಅದು ಬ್ಯಾಂಗ್ಳೂರಿನಲ್ಲಿ. ಹಾಂ.
ಹೌದು, ನಾನು ಹೇಳೋದು ಈ ಬ್ಯಾ ಬೊಂಬೈದು ಕತೆ, ಬೊಂಬೈದು ಬೇರೆ ಇದು.
ಹ್ಞೂ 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 ಬೊಂಬೈಯಿಂದ ಮತ್ತೆ ಬೆಂಗಳೂರಿಗೆ ಬಂದಿದ್ರಾ?
ಮತ್ತು ಬ್ಯಾಂಗ್ಳೂರು ಬಂದೆ ನಾನು.
ಹ್ಞೂ ಆಗ ಯಾರೆಲ್ಲ ಒಡನಾಟ ಆಯಿತು?
ಆಗ ಈ ಬಿ ಅದೇನು ಹೇಳಲಿಲ್ಲ, ಬಿ ಬಿ ಶಿವಪ್ಪನವರು ಫಸ್ಟಿಗೆ.
ಹ್ಞೂ ಹ್ಞೂ
ಮತ್ತು ಈ ನಮ್ಮ ಕನ್ನಡದ ಇವರು ಅಲ್ಲಿ ಒಂದು ಬ್ಯಾ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಂತ ಆಯಿತು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಕಾಣ್ತಾಯಿದ್ದು.
ಫೆಸ್ಟಿವಲ್ ಹ್ಞೂ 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 ಹ್ಞೂ
ಅದಕ್ಕೆ ನಾನು ಶಂಕರ್ ನಾಗ್ ಅವರು ನನಗೆ ತುಂಬ ಪರಿಚಯ ಇದ್ದರು.
ಓಕೆ.
ಅವರು ನನ್ನನ್ನು ಒಳ್ಳೊಳ್ಳೆ ಜನಗಳನ್ನ ಕರ್ಕೊಂಡು ಬರಲಿಕ್ಕೆ, ಕರ್ಕೊಂಡು ಹೋಗಿ ಬಿಡಲಿಕ್ಕೆ, ಏರ್ಪೋರ್ಟಿಗೆ ಬಿಡಲಿಕ್ಕೆಲ್ಲ ನೇಮಿಸಿದರು ನಾನು.
ಹ್ಞೂ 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 ಅಂದರೆ ನಿಮ್ಮ ಡ್ರೈವಿಂಗ್ ಕೂಡ ಅವರಿಗೂ ಕೂಡ ಇಷ್ಟ ಆಯ್ತು ಅಲ್ಸ?
ಭಾಳ ಇಷ್ಟ ಆಯಿತು ಯಾರಿಗೆ, ಈ ಶಂಕರ್ ನಾಗ್ ಅವರಿಗೆ.
ಹ್ಞೂ ಹ್ಞೂ
ಆವಾಗ ಈ ಇವರು ನನಗೆ ಹೆಚ್ಚಿಗೆ ಕೆಲಸ ಇವ್ರದ್ದು ಅಂತ ಅಮೋಲ್ ಪಾಲೇಕರ್ ಅಂತೇಳಿ, ಅವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಎಲ್ಲಿ ಬೇಕು ಅಲ್ಲಿ ಕರ್ಕೊಂಡು ಹೋಗೋದು, ಮತ್ತೆ ಕರ್ಕೊಂಡು ಬಂದು ಅವ್ರ ಹೋಟೆಲ್ನಲ್ಲಿ ಬಿಡೋದು.
ಹಾಂ, ಹ್ಞೂ
ಹಾಗೆ ಒಂದು ಕೆ ಒಂದು ತಿಂಗಳು ಅದೇ ಕೆಲಸ ಆಯಿತು ನನಗೆ.
ಹ್ಞೂ. ಆಗ ನಿಮಗೆ ಬೇರೆ ಭಾಷೆ ಬರುತ್ತಿತ್ತಾ?
ಆಗೆಲ್ಲ ನಾನು ಹಿಂದಿ ಕಲ್ತಿದ್ದೆ.
ಹಿಂದಿ ಕಲ್ತಿದ್ರಿ?
ಈಗಲೂ ಎಂಬತ್ತು ಭಾಗ ಬರ್ತದೆ, ಕೆಲವು ಮರ್ತೋಗ್ಬಿಟ್ಟಿದೆ.
ಹ್ಞೂ.
ಈಗ ಒಂದು ಮೂವತ್ತ್ನಾಲ್ಕು ಸಾವಿರ.
ಕಲ್ತದ್ದು ಮರ್ತು ಹೋಗಿರ್ಬೋದು, ಕಲ್ತದ್ದು ಈಗ ಮರ್ತು ಹೋಗಿರ್ಬೋದಲ್ವ?
ಹೌದು, ಸ್ವಲ್ಪ ಮಟ್ಟಿಗೆ ಬರ್ತದೆ ಸ್ವಲ್ಪ, ಈಗ ಪರವಾಗಿಲ್ಲ, ಒಂದು ಎಂಬತ್ತು ಭಾಗ ಬರ್ತದೆ.
ಹ್ಞೂ. ಅಂದರೆ ಇಲ್ಲಿಂದ ಬ್ಯಾಂಗ್ಳೂರು ಗಾಡಿ ಅಥವಾ ಕನ್ನಡ ಮಾತ್ರ ಮತ್ತು ಅರೆಗನ್ನಡ?
ಆಗ ಕನ್ನಡ ಮಾತ್ರ, ಮತ್ತೆ ಯಾವ ಭಾಷೆ ಇಲ್ಲ.
ಹ್ಞೂ ಹ್ಞೂ. ಅರೆಗನ್ನಡ.
ನಮ್ಮ ಅರೆ ಭಾಷೆ ಬತ್ತು, ಕನ್ನಡ ಬಿಟ್ಟರೆ ಯಾವುದಿಲ್ಲ, ತುಳು ಕೂಡ ಬರ್ತಿರ್ಲಿಲ್ಲ.
ಹ್ಞೂ. ಓಕೆ, ಅಲ್ಲಿ ಹೋಗಿ ಬೇರೆ ಬೇರೆ ಭಾಷೆ ಕಲ್ತ್ರಿ, ಹಾಗಾಗಿ ಇವರೊಟ್ಟಿಗೆಲ್ಲ ಸಂವಹನಕ್ಕೆ ಸುಲಭ ಆಯಿತು ಅಲ್ವಾ?
ಹೌದೌದು ಹೌದೌದು ಹೌದು. ನನಗೆ ಹಿಂದಿ ಓದಲಿಕ್ಕೆ ಬರ್ತದೆ, ಬರೀಲಿಕ್ಕೆ ಬರ್ತದೆ ಸುಮಾರು ಒಂದು ಎಂಬತ್ತು ಭಾಗದಷ್ಟು ಈಗಲೂ.
ಹ್ಞೂ ಹ್ಞೂ. ಅಂಬರೀಷ್ ಗೊತ್ತಾ?
ಹಾಗೆಲ್ಲ ಹಾಂ, ಅವರೆಲ್ಲ ಗೊತ್ತು, ಮತ್ತೆ ಅಂಬರೀಷ್ ಗೊತ್ತು, ಪ್ರತಿಯೊಬ್ಬರು ಗೊತ್ತು ನನಗೆ.
ಅಂಬರೀಷ್. ಹ್ಞೂ ಹ್ಞೂ. ಓ, ಕನ್ನಡ ಚಂದನವನದ ಫಿಲ್ಮ್ ಇಂಡಸ್ಟ್ರಿಯ ಎಲ್ಲರೂ ಗೊತ್ತು.
ಹಾಂ ಹೌದು. ಈ ವುಡ್ಲ್ಯಾಂಡ್ಸಿಗೆ ಸಾಧಾರಣ ಎಲ್ಲ ಬರ್ತಾರೆ ಅವರು, ಫಿಲ್ಮ್ನವರು.
ಹ್ಞೂ ಹ್ಞೂ.
ಅಂಬರೀಷ್ ನಮ್ಮ ವುಡ್ಲ್ಯಾಂಡ್ಸಲ್ಲಿ ರೂಮ್ ಮಾಡ್ಕೊಂಡಿದ್ರು ಅವರು.
ಓಕೆ.
ಎಷ್ಟಪ್ಪ, ಇನ್ನೂರ ನಲ್ವತ್ತು ಅದು ನೆನಪಿಲ್ಲ.
ಹಾಂ ಹಾಂ.
ಒಟ್ಟಾರೆ ಅವರು ಸೆಕೆಂಡ್ ಫ್ಲೋರಲ್ಲಿ ಅವರ ರೂಮ್ ನನಗೆ ಗೊತ್ತು.
ಹ್ಞೂ.
ನಮ್ಮ ಕಾರ್ನಲ್ಲೆಲ್ಲ ಬರ್ತಿದ್ದರು. ನಾವು ಅವರ ಗಾಡಿ ಎಲ್ಲರೂ ಪಂಚರ್ ಆದರೆ, ನಾನು Ambassador Ambassador
ಆಗ ಯಾವುದು ಗಾಡಿ ಇತ್ತು ನೀವು ಓಡಿಸ್ತಾ ಇದ್ದದ್ದು? ಯಾವ ಗಾಡಿ? Ambassador. ಹ್ಞೂ. ಓಕೆ.
ಅವರ ಗಾಡಿ ಪಂಚರ್ ಆದರೂ ಕೂಡ ಪಂಚರೆಲ್ಲ ಹಾಕಿ ಕೊಡ್ತಿದ್ದೆವು.
ಹ್ಞೂ.
ಪಂಚರ್ ಅಂದರೆ ಟೈರ್ ಬದಲಿಸಿ, ಪಂಚರ್ ಹಾಕೋದು ನಾವಲ್ಲ, ಹಾಗೆಲ್ಲ ಆಗ್ತಿತ್ತು, ಮಾಡ್ತಿದ್ವಿ.
ಓಕೆ. ಹ್ಞೂ. ಓಕೆ. ಹಾಗೆ ತುಂಬ ಜನರ ಆತ್ಮೀಯತೆ ಚಿತ್ರನಟರದು.
ಹೌದು ಹೌದು.
ಹೇಗೆ ಈ ವಾಜಪೇಯಿಯವರ ಕಾರು ಚಾಲಕರಾಗಿ ಹೋಗುವಂಥ ಸನ್ನಿವೇಶ ಹೇಗೆ ನಿರ್ಮಾಣ ಆಯಿತು ಗೌಡ್ರೆ?
ಅಂದರೆ ನಾನಲ್ಲಿ ಇದು ನಾ ಕ್ಯೂನಲ್ಲಿ ನಿಂತಿದ್ದೆ.
ಹ್ಞೂ
ಆ ಟೈಮಿನಲ್ಲಿ ನನಗೆ ಇವರು ಬಂದರು, ಯಾರು ನಮ್ಮ ಬಿ ಬಿ ಶಿವಪ್ಪನವರು ಬಂದರು.
ಹ್ಞೂ. ಅವರನ್ನು ಮೊದಲೇ ಪರಿಚಯ ಇತ್ತು ಅಲ್ವಾ?
ಸ್ವಲ್ಪ ಮಟ್ಟಿಗಿತ್ತು. ಅವರು ಒಂದು ಎರಡು ಮೂರು ಸರ್ತಿ ನನ್ನ ಕಾರ್ನಲ್ಲೆಲ್ಲ ಹೋಗಿದ್ದಾರೆ ಅವರು, ಹೀಗೆ ಕರ್ಕೊಂಡು.
ಹ್ಞೂ ಹ್ಞೂ ಹ್ಞೂ. ಹೇಳಿ.
ಹಾಗೆ ಅವರು ಬಂದು ಹೇಳಿದ್ರು, ಈಗ ಅಟಲ್ ಬಿಹಾರಿ ವಾಜಪೇಯಿ ಅಂತ ಇದ್ದಾರೆ ನಮ್ಮ ವಿರೋಧ ಪಕ್ಷ ನಾಯಕರು.
ಹ್ಞೂ ಹ್ಞೂ. ಆಗ ಅವರು ವಿರೋಧ ಪಕ್ಷ ನಾಯಕರಾಗಿದ್ದರು ಅಲ್ಲ?
ಹೌದೌದು.
ಹ್ಞೂ
ನಿಮಗೆ ಪುಟ್ಟಪರ್ತಿ ಮತ್ತು ಈ ಎಂತಪ್ಪ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಮತ್ತು ನಂದಿ ಬೆಟ್ಟ ಅಲ್ಲಿ ಒಂದು ಎರಡು ದಿವಸ ಇರ್ತಾರೆ, ಒಟ್ಟು ಎರಡು ಮೂರು ದಿವಸ ಇಲ್ಲಿ ಇರ್ತಾರೆ. ಮತ್ತು ಒಂದು ಎರಡು ದಿವಸ ಚೆನ್ನೈ ಮಹಾಬಲಿಪುರ ಎಲ್ಲ ಹೋಗ್ತಾರೆ, ಹೋಗ್ಬೋದಾ ಅಂತ ಕೇಳಿದ್ರು. ನಿಮಗೆ ಹಿಂದಿ ಬರ್ತದಾ ಅಂತ.
ಹ್ಞೂ
ಹಾಂ, ನನಗೆ ಬರ್ತದೆ, ನಾನು ಹೋಗ್ತೀನಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ಒಬ್ಬರು ಅಂತ ಅವ್ರು ಹಿರೇಮಠ ಅಂತ ಇದ್ದಾರೆ ಟ್ರಾವೆಲ್ಸಲ್ಲಿ ನಮ್ಮ, ಅವರು ಕೂಡ ಬಂದರು.
ಹ್ಞೂ ಹ್ಞೂ ಹ್ಞೂ
ಅವರು ರಜೆ ಹಾಕಿ ವಾಜಪೇಯಿಯವರ ಜ ನಮ್ಮ ವಾಜಪೇಯಿಯವರ ಜೊತೆ ಅವರು ಕೂಡ ಬಂದರು ಒಂದು ಮೂರು ನಾಲ್ಕು ದಿವಸ.
ಹ್ಞೂ ಹ್ಞೂ. ನಿಮ್ಮ ಮತ್ತು ವಾಜಪೇಯಿಯವರ ಪ್ರಥಮ ಭೇಟಿ ಅದು.
ಅದೇ ಅದೇ ಹೌದು.
ಹ್ಞೂ
ಹಾಗೆ ಮತ್ತೆ ಅವರೇ ಬರ್ತಿದ್ದರು ಮೂರು ತಿಂಗಳಿಗೊಂದು ಸಲ ಸಾಯಿಬಾಬಾ ಮಂದಿರ, ಮತ್ತು
ಹ್ಞೂ ಹ್ಞೂ
ಅದೇ ಪುಟ್ಟಪರ್ತಿ, ಮತ್ತು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಮತ್ತು ನಂದಿ ಹಿಲ್ಸ್.
ಹ್ಞೂ
ಅವರು ನಂದಿ ಹಿಲ್ಸ್ ಅಂದರೆ ಭಾಳ ಖುಷಿ. ಮತ್ತು ಊಟಿಗೆ ಒಂದೆರಡು ಸಲ ಹೋಗಿದ್ದೀನಿ ಕರ್ಕೊಂಡು.
ಹ್ಞೂ ಹ್ಞೂ ಅವರು ಒಬ್ಬರೇ ಇರ್ತಿದ್ರಾ?
ಹ್ಞೂ ಇಲ್ಲ, ಅವರ ಮಗಳು ಜೊತೆಯಲ್ಲಿ ಬರ್ತಾಯಿದ್ರು, ಸಾಕು ಮಗಳು ಹೆಚ್ಚಿಗೆ.
ಹ್ಞೂ, ಸಾಕು ಮಗಳು. ಹ್ಞೂ
ಮತ್ತು ಯಾರೂ ಬರ್ತಿರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಅವ್ರ ಕುಟುಂಬದಲ್ಲಿ ಸುಮಾರು ಮೂರು ನಾಲ್ಕು ಮೂರು ತಂಗಿಯರು, ನಾಲ್ಕು ಅಣ್ಣ ತಮ್ಮಂದಿರೆಲ್ಲ ಇದ್ದಾರೆ ಅವರು.
ಹ್ಞೂ ಹ್ಞೂ
ಇವರು ಅಣ್ಣನ ಮಗಳು ಸಾಕ್ಕೊಂಡಿದ್ದಾರೆ ಅವರು.
ಓಕೆ.
ಅವರು ನಾನಂದರೆ ಅವರು ಈ ಅವ್ರ ಮಗಳಿಗೆ ಅಷ್ಟೇ, ವಾಜಪೇಯಿಯವರಿಗೆ ಅಷ್ಟೇ, ಬೇಟ ಬೇಟ ಅಂತ ಕರೆಯೋದು.
ಹ್ಞೂ ಹ್ಞೂ
ಭಾಳ ನನ್ನ ಮೇಲೆ ಆತ್ಮೀಯ ವಿಶ್ವಾಸ.
ಹ್ಞೂ ಹ್ಞೂ
ಅವರು ಭಾಳ ಈ ಹಿಮಾಚಲ್ ಪ್ರದೇಶದಲ್ಲಿ ಕೆಲವು ಊರುಗಳಿದೆ, ಅವರಿಗೆ ಭಾಳ ಖುಷಿ ಟೂರ್ ಹೋಗಲಿಕ್ಕೆ.
ಹ್ಞೂ ಹ್ಞೂ
ಆಗ ಒಂದು ಸಲ ನನ್ನ ಕರ್ಕೊಂಡೋಗಿದ್ದರು ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಕುಲು, ಮನಾಲಿ, ಮತ್ತು ಕಾಂಗ್ಡಾ, ಇನ್ನೆಂಥದಪ್ಪ ಇನ್ನು ಇನ್ನು ಭಾಳ ಆಫಲ್ ಬೆಳೀತದೆ ಒಂದು ಊರು, ಅಲ್ಲಿ ಕೂಡ ಕರ್ಕೊಂಡು ಹೋಗಿದ್ರು.
ಹ್ಞೂ
ಎಂತಪ್ಪ ಕೆನ್ನೂರು ಕೆನ್ನೂರು ಅಂತ ಹೇಳ್ತಾರೆ.
ಹ್ಞೂ
ಅದು ನೋಡಲಿಕ್ಕೆಲ್ಲ ಭಾಳ ಚೆಂದ ಇದೆ, ತುಂಬ ಆಫಲ್ಗಳು ಬೀಳ್ತದೆ ಅದೆಲ್ಲ.
ಹ್ಞೂ ಅವರು ಇಂಥ ಪ್ರದೇಶಗಳನ್ನು, ಇಂಥ ಪರಿಸರಗಳನ್ನೆಲ್ಲ ವಾಜಪೇಯಿಯವರು ತುಂಬ ಆಸ್ವಾದಿಸ್ತಾ ಇದ್ರ ಅಂತಲ್ಲ?
ಹೌದು ಹೌದು ಹೌದು, ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ.
ಹ್ಞೂ
ನನಗಂತೂ ರೋಡ್ ಗೊತ್ತಿಲ್ಲ, ಅವರು ಹೇಳ್ದಲ್ಲೆಲ್ಲ ಹೋಗೋದೇನು.
ಹ್ಞೂ
ಅವರು ಜನನೂ ಇರ್ತಿದ್ರು.
ಹ್ಞೂ ಆಗೆಲ್ಲ ರೋಡ್ ಮ್ಯಾಪು ಇಲ್ಲ, ಆಗೆಲ್ಲ ರೋಡ್ ಮ್ಯಾಪ್ ಕೂಡ ಇಲ್ಲ.
ಹಾಂ, ಏನೇ ಇಲ್ಲ, ಅವರಿಗೆಲ್ಲ ಗೊತ್ತಿತ್ತು ಹೋಗಿ ಹೋಗಿ.
ಹ್ಞೂ ಹ್ಞೂ ಓಕೆ.
ಅವ್ರು ಹೇಳಿದಾಗೆ ನಾನು ಹೋಗೋದು. ಹಾಂ, ನನ್ನಂದರೆ ಅವ್ರಿಗೆ ಭಾಳ ಅಚ್ಚುಮೆಚ್ಚು.
ಹ್ಞೂ ಓಕೆ. ಆನಂತರ ಡೆಲ್ಲಿಗೆ ಹೋದ್ರಾ?
ಡೆಲ್ಲಿಗೆ ಹೋದೆ, ಹೋಗಿ ಅಲ್ಲಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಇಲ್ಲಿ ಬೇಕಾದಷ್ಟು ಆಸ್ತಿ ಇದೆ, ಮನೆಯಲ್ಲಿ ಭಾಳ ಒತ್ತಡ ಇತ್ತು.
ಅಲ್ಲ, ಡೆಲ್ಲಿ ಅಂದರೆ ವಾಜಪೇಯಿಯವರ ಡೆಲ್ಲಿ ನೀವು ಕರ್ ಅವರು ಕರೆಸಿದ್ದು ಅಲ್ಲಿ ಪರ್ಮನೆಂಟ್ ಅವರ ಡ್ರೈವರ್ ಆಗಲಿಕ್ಕೆ ಹೇಗೆ?
ಹ್ಞೂ
ಹಾಂ,
ಹೌದೌದು, ಅಲ್ಲಿಗೆ ಕರೆಸಿದ್ರು. ಆದರೆ ನನಗೆ ಅಲ್ಲಿ ನಿಲ್ಲಿಕ್ಕಾಗಲಿಲ್ಲ.
ಅಲ್ಲಿ ಎಷ್ಟು ಸಮಯ ಇದ್ರಿ?
ಅದೇ ನಾವೊಂದು ಒಟ್ಟು ಎರಡು ವರ್ಷ ಇರ್ಬೋದು ನಮ್ಮ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಸರ್ವೀಸು ಮತ್ತು ಅಲ್ಲಿ ತಿಳುವಾಗ ಅಷ್ಟೇ.
ಹಾಂ ಹಾಂ ಹಾಂ. ಹ್ಞೂ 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 ಅಲ್ಲಿ ನೀವು ಎಲ್ಲಿ ಉಳ್ಕೊ ಉಳ್ಕೊಳ್ತಾ ಇದ್ರಿ?
ಅವರ ಒಂದು ಕಾರ್ ಸೆಡ್ ಇದ್ದ, ಭಾಳ ಚೆನ್ನಾಗಿ, ಮನೆಗಿಂತಲೂ ಚೆನ್ನಾಗಿದೆ ಅವರ ಮನೆಯಲ್ಲೇ, ನಂಬರ್ ಸಿಕ್ಸ್ ರಾಯಸಿನ ರೋಡಲ್ಲಿ ಅಲ್ಲಿ ಇದ್ದೆ ನಾನು.
ಹ್ಞೂ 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 ಓಕೆ. ಹ್ಞೂ
ಊಟ ಎಲ್ಲ ಮನೆಯಲ್ಲೇ ಕೊಡ್ತಾಯಿದ್ರು.
ಹ್ಞೂ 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 ಗೌಡ್ರೆ, ನೀವು ದೆಹಲಿಯಲ್ಲಿರುವಂಥ ಸಂದರ್ಭದಲ್ಲೂ ಕೂಡ ಅವರು ವಿರೋಧ ಪಕ್ಷ ನಾಯಕರಾಗಿದ್ದರಾ?
ಹಾಂ, ವಿರೋಧ ಪಕ್ಷ ನಾಯಕರಲ್ಲಿ.
ಅಂದರೆ ಅವರ ಖಾಸಗಿ ಕಾರಿಗೆ ನೀವು ಡ್ರೈವರ್ ಆಗಿದ್ದದ್ದು ಅವರ?
ಹೌದೌದು, ನಾನು ಗೌರ್ಮೆಂಟ್ ಕಾರಲ್ಲ.
ಹಾಂ, ಖಾಸಗಿ ಕಾರಿಗೆ ಅದರಲ್ಲೇ ಜಾಸ್ತಿ ಓಡಾಡ್ತಾ ಇದ್ರಲ್ಲ.
ಹಾಂ, ಹೌದು ಹೌದೌದು.
ಸಾಧಾರಣವಾಗಿ ಅವರು ಓಡಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ, ಇವತ್ತವರು ನಮ್ಮೊಂದಿಗಿಲ್ಲ, ಆದರೆ ಅವರು ದೇಶದ ಪ್ರಧಾನಮಂತ್ರಿಗಳಾಗಿದ್ದರು.
ಹಾಂ, ಆದರೆ ನನ್ನ ಹೃದಯದಲ್ಲಿದೆ. ನಾನು ಅವರ ಬಗ್ಗೆ ಅವರು ತೀರ್ಕೊಂಡಿರುವಾಗ ನಾನು ಇದು ತಲಕಾವೇರಿ ಕಾವೇರಿನಲ್ಲಿ ಪಿಂಡ ಕೂಡ ಬಿಟ್ಟಿದ್ದೀನಿ.
ಹೃದಯದಲ್ಲಿದ್ದೀರಿ. ಹ್ಞೂ
ಅವರಿಗೆಲ್ಲ ಆಶ್ಚರ್ಯ ಅಲ್ಲಿ ಭಟ್ರುಗಳಿಗೆ, ನೀವೇನು ಅವರ ಮಗನ?
ಓಹೋ ಹೋ. ಹಾಂ, ವಾಜಪೇಯಿ ಹೆಸರಲ್ಲಿ ನೀವೇನು ಪಿಂಡ ಬಿಡ್ತೀರಿ ಅಂತಲ್ವಾ?
ಹೌದು, ಅದನ್ನು ಹೇಳಿದೆ, ಡ್ರೈವರ್ ನಾವು ಅವರ.
ಓಕೆ ಓಕೆ ಓಕೆ. ಅದೇ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಭಾಗದಲ್ಲೂ ಕೂಡ ಅಲ್ವಾ?
ಹೌದು, ನಾನು ಭಾಳ ಅವರು ನೆನೆಸುವಾಗ ಭಾಳ ಬೇಜಾರಾಗ್ತದೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರು ನಾನು.
ಹ್ಞೂ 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 ಮನೆಯಲ್ಲೇ ಊಟ ಎಲ್ಲ ಕೊಡಿಸ್ತಿದ್ರಲ್ಲ?
ಎರಡು. ಹೌದು ಹೌದು, ಅವರು ಏನು ಮಾಡ್ತಾರೆ ಅದೆಲ್ಲ ನನಗೂ ಮಾಡಿಸ್ತಿದ್ರು ಊಟ ತಿಂಡಿ.
ಹ್ಞೂ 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 ಬಿಟ್ಟು ಬರುವಾಗ ಬೇಜಾರಾಗಲಿಲ್ವಾ?
ಅವರು ಭಾಳ ಬೇಜಾರಾಯಿತು, ಬಿಟ್ಟು ಬರಲಿಲ್ಲ ನಾನು. ಹದಿನೈದು ದಿವಸಕ್ಕೆ ಬಿಟ್ಟು, ಹೌದು ಹದಿನೈದು ದಿವಸದಲ್ಲಿ ಬರ್ತೀನಿ ಅಂತ ಹೇಳಿದ್ದು.
ವಾಪಸ್ ಬರ್ತೇನೆ ಅಂತ ಬಂದ್ರಲ್ಲ? ಹ್ಞೂ
ಆದರೆ ಇಲ್ಲಿ ಬರುವಾಗ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ತಂದೆ ತಾಯಿಗೆ ಹುಷಾರಿಲ್ಲ ಒಂದು ಕಡೆ,
ಹ್ಞೂ ಎಸ್. ಮತ್ತೆ ಅವರನ್ನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನವನ್ನು ಏನಾದ್ರು ಮಾಡಿದ್ರ ಅವರು?
ಮಾಡಿನೇ ಆಗಲಿಲ್ಲ ನನಗೆ, ಬ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಹ್ಞೂ ಓಕೆ.
ಏನು ಮಾಡೋದು ಹೇಳಿ, ಹಾಗೆ ಆಗೋ ಪರಿಸ್ಥಿತಿ ಇದು.
ಹ್ಞೂ ಅದೇ ನಾನು ಗೌಡ್ರೆ, ನಾನು ಮಾತಾಡ್ತಾ ಇದ್ದೆ, ಈ ದೂರ ಹೋಗುವಂಥ ಸಂದರ್ಭದಲ್ಲಿ ಅವರ ಆಹಾರ ಪದ್ಧತಿಗಳೆಲ್ಲ ಹೇಗಿತ್ತು ವಾಜಪೇಯಿ ಅವರು?
ಹಾಗೆ ಆಗಿ ಕಷ್ಟದ ಆ ಸರಳ.
ಹ್ಞೂ
ಹೆಚ್ಚಿನ ಅಂಶ ಈ ಇದು ನಾನ್ ವೆಜಿಟೇರಿಯನ್ ಎಲ್ಲ ತಿಂತಾರೆ, ಆದರೆ ಇದು ಒಳ್ಳೆ ಒಳ್ಳೊಳ್ಳೆ ಈ ವೆಜಿಟೇರಿಯನ್ನೇ ಜಾಸ್ತಿ ಅವರು.
ಹ್ಞೂ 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 ಓಕೆ.
ಹ್ಞೂ ಅವರು ಹಿಂದಿ ಹಿಂದಿ ಅವ್ರ ತಾಯಿ ಭಾಷೆ ಹಿಂದಿ.
ಅವರ ಮಾತು ಎಲ್ಲ ಹೇಗೆ? ಮಿತ ಹಿಂದಿ.
ಅವರು
ಹ್ಞೂ ಹ್ಞೂ ಹ್ಞೂ
ಅವರು ಯು ಪಿ ಅವರಲ್ಲ, ಅವ್ರ ತಾಯಿ ಭಾಷೆ ಹಿಂದಿ.
ಅದೇ ಅದೇ. ಹ್ಞೂ ನೀವು ಚಾಲಕರಾಗಿದ್ರಿ. ಸಾಧಾರಣವಾಗಿ ಯಾವುದೇ ಚ ಇದು ಚಾಲಕರೊಂದಿಗೆ ಹೋಗುವಂಥ ಸಂದರ್ಭದಲ್ಲಿ ಇಂಥಷ್ಟೇ ಸ್ಪೀಡ್ ಅಥವಾ ನೀವೇನಾದರೂ ಸ್ಪೀಡ್ ಜಾಸ್ತಿ ಆದರೆ ಸಾಕು ಅಂತ ಹೇಳ್ತಾ ಇದ್ರೆ ಹೇಗೆ?
ಅಂತ ಇದು ಆಗಲೇ ಇಲ್ಲ, ಅವ್ರು ಏನು ಹೇಳೋದಿಲ್ಲ. ನಾನು ಭಾಳ ಆಗಿನ ಕಾಲದಲ್ಲಿ ಒಂದು ಐವತ್ತು ಅರುವತ್ತು, ಜಾಸ್ತಿ ಅಂದರೆ ಎಪ್ಪತ್ತು, ಅದರಿಂದ ಹೆಚ್ಚು ಓಡಿಸ್ತಿರಲಿಲ್ಲ.
ಏನೂ ಇಲ್ಲ. ಹ್ಞೂ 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 ಓಕೆ.
ಗಾಡಿ ಎಷ್ಟು ಚೆನ್ನಾಗಿದ್ದರು.
ಈ ದೆಹಲಿಯಲ್ಲಿರುವಾಗ ಯಾವ ಗಾಡಿ ಇತ್ತು ಅವರಲ್ಲಿ?
ಆ ಅಂಬಾಸೆಡ್ರ್ ಕಾರೇ ಅಲ್ಲಿ, ಅಂಬಾಸೆಡ್ರ್ ಅವ್ರದ್ದು.
ಅಂಬಾಸೆಡ್ರೆ. ಹ್ಞೂ ಸರ್ಕಾರಿ ಕಾರು ಬೇರೆ ಇತ್ತಲ್ಲ?
ಹೌದು, ಆಗ ಸರ್ಕಾರದ ಬೇರೆ ಇತ್ತು,
ಹ್ಞೂ ಅಂಬಾಸಿಡ್ರನ್ನು ನೀವು ಓಡಿಸ್ತಾ ಇದ್ರಿ.
ನಾಡ ಓಡಿಸ್ತಿದ್ದೆ.
ಓಕೆ. ಎಲ್ಲೆಲ್ಲ ಆ ದೆಹಲಿಗೆ ಹೋದ ನಂತರ ಎಲ್ಲೆಲ್ಲ ಹೋಗಿದ್ರಿ?
ಅದೇ ಹಿಮಾಚಲ್ ಪ್ರದೇಶ ಮತ್ತು ಈ ನೇಪಾಲ್ಗೆ ಹೋಗಿ ಹೋಗಿದ್ದೀನಿ.
ಹ್ಞೂ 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 ಹ್ಞೂ
ಅವರು ನೇಪಾಲ್ ಕೂಡ ಹೋಗ್ತಾರೆ. ನೇಪಾಳದಲ್ಲಿ ಕೆಲವು ಇದೆಲ್ಲ ಇದೆ, ಎಂತಪ್ಪ ಮಾಚ್ ಪುಚ್ಲಿ ಎಂಥದ್ದು ಒಂದು ಮೀನಿನ ಹೆಸರು ಬರ್ತದೆ ಆ ಊರಿಗೆ, ಮತ್ತು ಕಾಠ್ಮಂಡುಗೆ, ಮತ್ತು ಇನ್ನೊಂದೆರಡು ಪ್ರವಾಸಿಧಾಮ ಎಲ್ಲ ಹೋಗಿದ್ದಾರೆ ಅವರಲ್ಲಿ ಒಂದು ಸಲ.
ಅದೇ. ಓಕೆ. ಹ್ಞೂ ಹ್ಞೂ ಈಗ ನೀವು ಬೆಂಗಳೂರಿನಲ್ಲಿರುವಾಗ ಅಥವಾ ದೆಹಲಿಯಲ್ಲಿರುವಾಗ ಮಧ್ಯೆ ಮಧ್ಯೆ ಊರಿಗೆ ಬರ್ತಾ ಇದ್ರಾ?
ಅದೇ ಒಂದೊಂದು ಸಲ ಬರ್ತಿದ್ದೆ ನಾನು.
ಹ್ಞೂ ಹಾಗೆಲ್ಲ ಇವರು ವಾಜಪೇಯಿ ಅವರ ಡ್ರೈವರ್ ಅಂತ ಊರಲ್ಲಿ ಗೊತ್ತಿತ್ತಾ?
ಯಾರಿಗೆ ಆಗ ಕೆಲವರು ನಾ ನಮ್ಮನ್ನೆಲ್ಲ ಒಂಥರ ವಿರೋಧ ರೀತಿಯಲ್ಲಿ ನೋಡ್ತಾಯಿದ್ರು, ಅವ್ರನ್ನಷ್ಟೇ ನಮ್ಮನ್ನು ಅಷ್ಟೇ ಕೆಲವರು.
ಹ್ಞೂ ಹ್ಞೂ ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊಳ್ತಿದ್ರೆ?
ಹಾಂ, ಅದೇ ಸುಳ್ಳು ಜನಗಳು, ಇವರು ಮೋಸದವರು ಅಂತ.
ಹ್ಞೂ
ಆದರೆ ಈಗೆಲ್ಲ ಜನಗಳಿಗೆ ಗೊತ್ತಾಗಿದೆ.
ಏನು ದಾಖಲೆ ಇದೆ ನೀವು ವಾಜಪೇಯಿ ಅವರೊಟ್ಟಿಗೆ ಇದ್ದದ್ದು ಅಂತ ಹೇಳೋದಕ್ಕೆ?
ಅಂದರೆ ನಂದು ಒಂದು ಬ್ಯಾಂಗ್ಳೂರಿನಲ್ಲಿ ಫಸ್ಟು ಮೀಟಾಗಿ, ಅಲ್ಲ ಫಸ್ಟಲ್ಲ, ಒಂದು ಮೂರ್ನಾಲ್ಕು ಸಲ ಪುಟ್ಟಪರ್ತಿ ಹೋಗಿ ಬಂದು ಹೋಗಿ ಬಂದು ಇದಾಯ್ತಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಂದು ಇದು ಇದೆ, ಎಂಥದ್ದು ಒಂದು ಫೋಟೋ ತೆಗೆದಿದೆ ನೋಡಿ, ಇದೇ ಫೋಟೋ ನೋಡಿ, ಇವನು ಹಲವು ಇತ್ತು.
ತೋರಿಸಿ. ಹಾಂ, ಇದೆಲ್ಲಿ ತೆಗೆದದ್ದು?
ಅದು ವಿಮಾನ ನಿಲ್ದಾಣದಲ್ಲಿ ತೆಗೆದಿದ್ದು.
ಹ್ಞೂ ಹ್ಞೂ ವೀಕ್ಷಕರೇ ನೋಡಿ,
ಹ್ಞೂ
ಯಾವ ವಿಮಾನ ನಿಲ್ದಾಣ?
ಬ್ಯಾಂಗ್ಳೂರಿನ ಅದೇ ಹೆಚ್ ಎಲ್ ವಿಮಾನ ನಿಲ್ದಾಣ, ಹಳೆಯ ವಿಮಾನ ನಿಲ್ದಾಣ.
ಹಾಂ, ಬೆಂಗಳೂರು, ಗೊತ್ತಾಯಿತು. ಹಾಂ, ಹ್ಞೂ ಹ್ಞೂ
ಅಲ್ಲಿಂದ
ನೆನಪಾಗಿರುವಂಥದ್ದು ಈ ಒಂದು ಫೋಟೋ ಮಾತ್ರ ಈಗ.
ಫೋಟೋ ಮಾತ್ರ.
ಓಕೆ. ಅದ್ರ ಜೊತೆಗೆ ಇಲ್ಲಿ
ಆವಾಗಲೇ ಅದು
ಗುಡ್ ಡ್ರೈವಿಂಗ್ thanks ಅಂತ ಬರೆದಿದ್ದಾರೆ ಮತ್ತು ಅಟಲ್ ಬಿಹಾರಿ ವಾಜಪೇಯಿಯವರು ಸೈನ್ ಹಾಕಿದ್ದಾರೆ ನಾಲ್ಕು ಎಂಟು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ.
ಹೌದೌದು, ಅವ್ರ ಸೈನ್ ಅವರ ಕೈಯಾರೆ ಬರೆದು ಕೊಟ್ಟಿದ್ದಾರೆ ಎಂಬತ್ತಾರರಲ್ಲಿ.
ಆಗ ವಿಪಕ್ಷ ನಾಯಕರು ಮತ್ತು ಆ ಬಳಿಕ ದೇಶದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿದಂಥ ಹಿರಿಯ ರಾಜಕೀಯ ಮುತ್ಸದ್ದಿ ಅಟಲ್ ಬಿಹಾರಿ ವಾಜಪೇಯಿಯವರು ತನ್ನ ಸ್ವಹಸ್ತಾಕ್ಷರದಿಂದ ಬರೆದಿರುವಂಥ ಅವರ ಅವರ ಹೆಸರು Atal Bihari Vajpayee, number six Raisina Road, New Delhi, good driving thanks ಅವರ ಸಿಗ್ನೇಚರ್ ಇದೆ.
ಹೌದು, Raisina road,
ನಾಲ್ಕು ಎಂಟು ಸಾವಿರದ ಒಂಬೈನೂರ ಎಂಬತ್ತಾರಕ್ಕೆ ಬರೆದಿರುವಂಥದ್ದು. ಎಲ್ಲಿ ಬರೆದು ಕೊಟ್ಟರು ಗೌಡ್ರೆ?
ಅದೇ ವಿಮಾನ ನಿಲ್ದಾಣದಲ್ಲೇ ಬರೆದಿದ್ದದು, ವಿ ಐ ಪಿ ರೂಮ್.
ಹ್ಞೂ ಹ್ಞೂ ಹಾಂ ಹಾಂ. ಹಾಗೆ ನೀವು ಸೇರಿ ಎಷ್ಟು ಸಮಯ ಆಗಿತ್ತು?
ಆಗ ಸೇರಿ ಸುಮಾರು ಒಂದು ಆರು ಏಳು ತಿಂಗಳಾಗಿತ್ತು ಅಂತ.
ಹ್ಞೂ ಹ್ಞೂ ಈಗ ಅವರು ಬಹಳ ಸಣ್ಣ ಪ್ರಾಯದಲ್ಲಿ ಅವರು, ನೀವು ಕೂಡ ಭಾರಿ ಸ್ಮಾರ್ಟ್ ಆಗಿದ್ದೀರಾ ಅಂತಲ್ಲ ಆಗ?
ಹಾಂ, ಚೆನ್ನಾಗಿದೆ ನಾನು.
ಹ್ಞೂ. ಇದು ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ತೆಗೆಸಿದಂಥ ಫೋಟೋ.
ಹೌದು, ವಿಮಾನ ವಿ ಐ ಪಿ ರೂಮಲ್ಲಿದ್ದು.
ಹ್ಞೂ ಹ್ಞೂ ಈ ಫೋಟೋವನ್ನು ನೋಡುವಾಗ ಈಗ ಹೇಗೆ ಅನ್ನಿಸ್ತದೆ?
ಏನು ಮಾಡೋದು, ನಾನು ಏನು ಒಳ್ಳೆ ಒಳ್ಳೆ ಸಂದರ್ಭಗಳಿತ್ತು, ನನ್ನಿಂದ ನಾನೇ ಕಳ್ಕೊಂಡೆ.
ಹ್ಞೂ ಹ್ಞೂ
ಈ ಮನೆಯ ಸಮಸ್ಯೆ ಮತ್ತು ಈ ಭೂಮಿಯ ಹಾಂ
ಓಕೆ. ಆ ಬಿಟ್ಟು ಬಂದ ಬಳಿಕ ಬೇರೆ ಏನು ಕೆಲಸ ಮಾಡಿದ್ರಿ?
ಬೇರೆ ಎಂತ ಹಳ್ಳಿಯಲ್ಲಿ ಮ ಹಳ್ಳಿ ಕೆಲಸ ಮಾಡಬೇಕಾಯಿತು.
ಹ್ಞೂ ಅಲ್ಲ, ಇವರಿಗೆಲ್ಲ ಕರ್ನಾಟಕದಲ್ಲಿ ಬಿ ಎಸ್ ಯಡಿಯೂರಪ್ಪರಿಗೆಲ್ಲ ಡ್ರೈವರ್ ಆಗಿದ್ದರಂತಲ್ಲ ನಂತರ, ಅಂದರೆ ಬಿಟ್ಟು ಬಂದು ಊರಲ್ಲಿ ಸ್ವಲ್ಪ ಸಮಯ ಇದ್ರಾ?
ಅದು ಮತ್ತೆ ಆಗಿದ್ದು ಸುಮಾರು ಒಂದು, ಹೌದು, ಊರಲ್ಲಿ ಇದ್ದೆ ಒಂದು ಐದಾರು ವರ್ಷ, ಹತ್ತು ವರ್ಷ ಹತ್ತು ವರ್ಷ ಇರ್ಬೋದಾ ಅಂತ ಮ ಊರಲ್ಲಿ ಹೋಗಲಿಕ್ಕೆ ಆಗಲಿಲ್ಲ.
ಎಷ್ಟು ವರ್ಷ ಇದ್ರಿ? ಹ್ಞೂ
ಸಮಸ್ಯೆ ಮೇಲೆ ಸಮಸ್ಯೆ ಮೇಲೆ ಸಮಸ್ಯೆ ಆಗಿ ಮತ್ತು ಈ ಸಿದ್ಲಿಂಗ ಸ್ವಾಮಿ ಅವರಲ್ಲಿ ಕೇ ಹೋಗಿ ಅಲ್ಲಿ ನಾನು ಬೇರೆ ಬೇರೆ ಕಂಪನಿಯಲ್ಲಿ ಕೆಲಸ
ಹ್ಞೂ ಹ್ಞೂ ಸಿದ್ಧಲಿಂಗ ಸ್ವಾಮಿ ಅಂದರೆ ಯಡಿಯೂರಪ್ಪರ ಪಿ ಎ.
ಪರ್ಸನಲ್ ಪಿ ಅವರು.
ಹಾಂ.
ಒಂದು C A Miller and company ಅಂತೇಳಿ ಇದೆ, ಅಲ್ಲಿ ಒಂದು ಎರಡು ಮೂರು ನಾಲ್ಕು ವರ್ಷ ಕೆಲಸ ಮಾಡಿದೆ, ಜರ್ಮನ್ ಅವರವರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಅದೇ ಮತ್ತು ಸಿನಿಮಾದವರು ಏನು ಈ ವುಡ್ಲ್ಯಾಂಡ್ಸಿಗೆ ಹೋದ ಮೇಲೆ ಸಿನಿಮಾದವರೆಲ್ಲ ಪರಿಚಯ.
ಪುನಃ
ಹಾಂ, ವುಡ್ಲ್ಯಾಂಡ್ಸಲ್ಲಿ ಮತ್ತೆ ಹೋಗಿದ್ದು, ಎಲ್ಲಿ ಈ ಕಾರ್ ಚಾಲಕ ಇದು ವಾಜಪೇಯಿ ಅವರೆಲ್ಲ.
ಅದ ನಂತರ ವುಡ್ಲ್ಯಾಂಡ್ಸಿಗೆ ಹೋಗಿದ್ರಾ?
ಹೌದು ಹೌದು ಹೌದು.
ಮೊದಲು
ಮೊದಲೆಲ್ಲ ಈ ಒಂದು ಕಂಪನಿ ಕಾರ್ಗಳಲ್ಲಿ ಕೆಲಸ ಮಾಡಿ.
ಕಂಪನಿ ಕಾರ್ಗಳಲ್ಲಿ.
ಹೌದೌದು
ಹಾಂ ಹಾಂ ಹಾಂ. ಆ ವಾಜಪೇಯಿಯವರನ್ನಲ್ಲಿ ಅಲ್ಲಿಂದ ಬಂದ ನಂತರ ಮತ್ತೆ ವುಡ್ಲ್ಯಾಂಡ್ಸಿಗೆ ಹೋದ್ರಿ.
ಹೌದು
ಹಾಗೆ ಮತ್ತೆ ಸಿನಿಮಾ ನಟರ ಒಡನಾಯ್ತು ಒಡನಾಟ ಆಯ್ತಲ್ವಾ?
ಹೌದು ಹೌದು. ಆಗ ಅದೇ ಆಗ ಅಲ್ಲ, ಇದೆಲ್ಲ ಮೊದಲಾಗಿದ್ದು ವಾಜಪೇಯಿ ಕಾಂಟ್ಯಾಕ್ಟ್ ಮತ್ತೆ ಆಗಿದ್ದು ಲಾಸ್ಟಿಗೆ.
ಹಾಂ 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 ಹಾಂ. ಆ ವುಡ್ಲ್ಯಾಂಡ್ಸಿಗೆ ಬಂದ ನಂತರ ಬಹುಶಃ ಇವರು ರಾಜಕೀಯ ನಾಯಕರದು, ಯಡಿಯೂರಪ್ಪ ಇರ್ಬೋದು, ಬೇರೆ ಯಾರಲ್ಲಿ ಒಟ್ಟಿಗೆ ಹೋಗಿದ್ರಿ?
ಹೌದು ಹೌದೌದು.
ಅದೇ ಅವರಲ್ಲಿ ಸೇರಿ ವಿಜಯೇಂದ್ರಣ್ಣ, ಮತ್ತು ಶೋಭಕ್ಕ, ಮತ್ತು ರಾಮಚಂದ್ರೇಗೌಡರು,
ಹ್ಞೂ ಶೋಭಾ ಕರಂದ್ಲಾಜೆ, ಹಾಂ, ಮತ್ತೊಬ್ಬ ಹಿರಿಯ ಬಿ ಜೆ ಪಿ ನಾಯಕರು.
ಇವ್ರನ್ನೆಲ್ಲ ಇವರಲ್ಲೇ ನಾನು ಡ್ರೈವರಾಗಿದ್ದೆ. ಇವರು ಹೇಳ್ದಲ್ಲೆಲ್ಲ ಹೋಗ್ತಿದ್ದೆ, ಬ ಕರ್ಕೊಂಡು ಬರ್ತಿದ್ದೆ, ಅವ್ರು ಕರ್ಕೊಂಡು ಹೋಗಿ.
ಹ್ಞೂ ಹ್ಞೂ ಅದೇ ವಾಜಪೇಯಿಯವರ ಬಗ್ಗೆ ಮತ್ತೆ ಮಾತನಾಡುವುದಾದರೆ ತುಂಬ ಜನರೊಟ್ಟಿಗೆ ಬಹುಶಃ ನೀವು ಹೇಳಿದ್ರಿ ತುಂಬ ಗಣ್ಯರಿದ್ದಾರೆ ಇದರಲ್ಲಿ, ರಾಜಕೀಯ ಪಕ್ಷಗಳಿದ್ದಾರೆ, ಚಿತ್ರನಟರಿದ್ದಾರೆ.
ಹೌದು ಹೌದು, ಬಹಳ ಒಳ್ಳೆಯ ಮನುಷ್ಯ, ಹಾಲಿನಂಥ ಮನಸ್ಸು, ಮಗುನಂಥ ಮನಸ್ಸು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾರಲ್ಲಿಯೂ ಕಲ್ಮಶ ಇಲ್ಲ ಅವರು,
ಹ್ಞೂ
ಎಲ್ಲರೂ ಒಂದೇ, ಒಳ್ಳೆಯವರು, ಪ್ರೀತಿ ಎಲ್ಲರ ಮೇಲೆ.
ನಿಮ್ಮ ಜೊತೆ ಎಲ್ಲ ಸಾಧಾರಣವಾಗಿ ಒಂದು ಮಾತಿದೆ, ಈ ಚಾಲಕರುಗಳಿಗೆ ಎಲ್ಲ ರಾಜಕಾರಣಿಗಳ ಎಲ್ಲ ರಹಸ್ಯಗಳು ಕೂಡ ಗೊತ್ತಿರ್ತದೆ ಅಂತ.
ಹೌದು ಹೌದು,
ಹಾಗಾಗಿ ನಿಮ್ಮೊಂದಿಗೆ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಈ ರಾಜಕೀಯವಾದ ಅಥವಾ ಬೇರೆ ವಿಚಾರ ಸಂಗತಿಗಳನ್ನು ಪ್ರಸ್ತಾಪಿಸ್ತಾ ಇದ್ರ, ಮಾತಾಡ್ತಾ ಇದ್ರ? ಯಾಕಂದರೆ ದೂರದ ಪಯಣ ಅಲ್ವಾ, ಕಿಲೋಮೀಟರ್ ಗಟ್ಟಲೆ ಹೋಗಬೇಕು.
ಮಾತಾಡ್ತಾ ಇದ್ದರು. ಹೌದು ದ ಹೌದು ಹೌದು.
ಹ್ಞೂ
ಆದರೂ ಅಂತೂ ಒಳ್ಳೆಯ ಭಾವನೆ ಅಲ್ಲದ ಕೆಟ್ಟ ಭಾವನೆ ಯಾವುದು ಮಾತಾಡ್ತಿಲ್ಲ.
ಹ್ಞೂ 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 ಯಾರ ಬಗ್ಗೆಯೂ ಕೂಡ ಕೆಟ್ಟದ್ದು ಮಾತಾಡಿರಲಿಕ್ಕಿಲ್ಲ ಅಂತ.
ಭಾಳ ಒಳ್ಳೆಯ ಮನುಷ್ಯರು ಅವರು. ನಾನು ಕೆ ಇಲ್ಲ ಇಲ್ಲ ಇಲ್ಲ, ತುಂಬ ಒಳ್ಳೆಯವರು.
ಹ್ಞೂ
ಅಂದರೆ ಒಂದು ಅಂಥ ಮನುಷ್ಯರು ನಾನು ಎಲ್ಲಿ ನೋಡಲಿಕ್ಕಿಲ್ಲ. ನಮ್ಮ ಒಂದು ಥರದ ತಂದೆ ಅಂತ ಹೇಳ್ಬೋದು ಅವರು, ನಮಗೆ ಸಾಕು ತಂದೆಯಾಗಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಪಿಂಡ ಬಿಟ್ಟಿದ್ದೀನಿ ಕಾವೇರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲದ್ರೆ ಬಿಡಲಿಕ್ಕೆ ನೆನಪು ಬರೋದಿಲ್ಲ.
ಹ್ಞೂ ಹ್ಞೂ
ಆ ಇದರಿಂದ ಏನು ಮತ್ತು ನನಗೆ ಸ್ವಲ್ಪ ಮತ್ತೆ ಇದೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಪರಿಚಯ ಆಗಲಿಕ್ಕೆ ಕಾರಣ.
ಹ್ಞೂ ಬಹುಶಃ ಐದು ವರ್ಷದ ಹಿಂದೆ ನಮ್ಮ ಮಾಧ್ಯಮದವೇ ಪ್ರಥಮವಾಗಿ ನಿಮ್ಮನ್ನು ಇಂಥ ಒಂದು ವಾಜಪೇಯಿಯಲ್ಲಿ ಕೆಲಸ ಮಾಡಿರುವಂಥವ್ರು ಇದ್ದಾರೆ ಎನ್ನುವಂಥನ್ನು ತೋರಿಸಿಕೊಟ್ವಿ ಪತ್ರಿಕೆಯಲ್ಲಿ ಮತ್ತು ಚಾನಲಲ್ಲಿ.
ಹ್ಞೂ ಹೌದು
ಆ ಮತ್ತೊಮ್ಮೆ ನಿಮ್ಮ ಸಂದರ್ಶನ ಜೊತೆಗೆ ಇದು ವಿಶೇಷ ಸಂದರ್ಭ ಕೂಡ.
ಹೌದು ಸರ್, ಹೌದು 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 ಸರ್
ಯಾಕಂತ ಹೇಳಿದರೆ ವಾಜಪೇಯಿಯವರ ನೂರನೇ ಜನ್ಮ ಶತಾಬ್ದಿ, ಅವರ ಜನ್ಮ ಶತಾಬ್ದಿ ವರ್ಷ, ನೂರನೇ ಜನ್ಮ ದಿನಾಚರಣೆ.
ಸರ್
ಹಾಗಾಗಿ ಸಾಕಷ್ಟು ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಹೌದು ಹೌದು
ಒಂದು ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಪ್ರಧಾನಮಂತ್ರಿಗಳ ಜೊತೆ, ಅಂದರೆ ಅವರು ವಿಪಕ್ಷ ನಾಯಕರಾಗಿರುವಂಥ ಸಂದರ್ಭದಲ್ಲಿ ಚಾಲಕರಾಗಿ ಸೇವೆಯನ್ನು ಸಲ್ಲಿಸಿರುವಂಥದ್ದು ನಮ್ಮ sullia ತಾಲೂಕಿನ ಪಕ್ಕದವರೇನುವಂಥದ್ದು ಈ ನಾಡಿಗೊಂದು ವಿಶೇಷವಾದಂಥ ಒಂದು ಸಂದರ್ಭ ಅಲ್ವಾ?
ಹೌದು ಸರ್, ಹೌದು ಸರ್.
ಈಗ ಹೇಗಿದೆ ಲೈಫ್, ಬದುಕು?
ನನ್ನದ ಏನೋ ಸ್ವಲ್ಪ ಭಾಳ ಕಷ್ಟದಾಯಕವಾಗಿ ನಡೀತಾ ಇದೆ.
ಹ್ಞೂ
ನಿಮ್ಮ ಮನೆಯಲ್ಲಿ ಹುಷಾರಿಲ್ಲ ಮತ್ತು ಆರ್ಥಿಕ ಸಮಸ್ಯೆಗಳು
ಹ್ಞೂ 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 ಹ್ಞೂ
ಎಲ್ಲ ನಡೀತದೆ.
ಹ್ಞೂ
ಅಂತೂ ಈಗ ಕಷ್ಟ ಬಂದು ಭಾಳ ಕಷ್ಟದಿಂದ ಜೀವನ ನಡೆಸ್ತಾ ಇದ್ದೀನಿ.
ಮನೇಲಿ ಯಾರೆಲ್ಲ ಇದ್ದಾರೆ?
ಮನೆಯಲ್ಲಿ ಈಗ ನಾನು ನನ್ನ ಹೆಂಡತಿಯವರು ಮಾತ್ರ, ಮಕ್ಕಳೆಲ್ಲ ಹೊರಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಪುಟ್ಟ ಅವರು ಸರಿಯಾದ ಉದ್ಯೋಗ ಸಿಕ್ಕಲಿಲ್ಲ ಮತ್ತು ತುಂಬ ಓದಲಿಕ್ಕೂ ಮಾಡಿಸ್ಲಿಕ್ಕೂ ಆಗಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದಾರೆ.
ಓಕೆ.
ಅವ್ರಿಗೆ ಎತ್ತೋದಿಲ್ಲ ಅವರ ಸಂಪಾದನೆ.
ಹ್ಞೂ ಏನು ಈಗ ನಿಮ್ಮ ದಿನಚರಿ?
ದಿನಚರಿ ಹೀಗೆ ನಡೀತದೆ ಸರ್,
ಹ್ಞೂ
ಭಾಳ ಕಷ್ಟದಾಯಕ.
ಹೈನುಗಾರಿಕೆ ಇದೆಯಾ, ಜಾನುವಾರು?
ಒಂದೆರಡು ಜಾನುವಾರು ಇದೆ, ಅದನ್ನು ನೋಡಿಕೊಂಡು.
ಹ್ಞೂ ಹ್ಞೂ ಕೃಷಿ?
ಕೃಷಿ ಅದೇ, ಕೃಷಿ ಏನಿಲ್ಲ, ಎಲ್ಲ ತುಂಬ ಬರಡಾಗಿ ಹೋಗಿದೆ ನಮ್ಮ ಯಜಮಾನ್ತಿಯವರ ಮನೆಯಲ್ಲಿ.
ಹ್ಞೂ ಅಡಿಕೆಗೆ ಹಳದಿ ರೋಗ ಬಂದಿದೆ.
ಅಲ್ಲಿಯೂ ಹಾಗೇನೆ ಹಳದಿ ರೋಗ ಬಂದಿದೆ.
ಹ್ಞೂ
ಮತ್ತು ಭಾಳ ತೆಂಗೆಲ್ಲ ಮಂಗವೇ ತಿಂದು ಮುಗಿಸಿದೆ, ಏನಿಲ್ಲ, ಖರ್ಚಿಗೆ ಏನು ಸಿಗೋದಿಲ್ಲ.
ಏನೋ ನಿರೀಕ್ಷೆ ಮಾಡ್ತೀರಾ ಹೆಲ್ಪ್ ಏನಾದರೂ ನಮ್ಮ ವೀಕ್ಷಕರಿಂದ?
ತುಂಬ ನಮ್ಮೇ ಮಾಡಬೇಕಾಯ್ತು. ನನ್ನ ಯಜಮಾನ್ತಿಗೆ ತುಂಬ ಕಷ್ಟದಾಯಕ, ಹಾರ್ಟ್ದು ಸಮಸ್ಯೆ ಇದೆ, ಮತ್ತು ಊಟಕ್ಕೂ ಸ್ವಲ್ಪ ಆರ್ಥಿಕ ಸಮಸ್ಯೆ ಹದಗೆಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಿರುವಾಗ ನಮ್ಮ ವಿಜಯಣ್ಣ ಮತ್ತು ಶೋಭಕ್ಕ ಮತ್ತು ನಮ್ಮ ಬಿ ಜೆ ಪಿಯ ನಮ್ಮ ನಾಯಕರಿದ್ದಾರಲ್ಲ, ಅವರಿಂದಲೂ ಒಂದು ಸಹಾಯ ಬೇಕಿತ್ತು ನನಗೆ.
ಹ್ಞೂ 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 ಹ್ಞೂ
ಅವ್ರನ್ನ ಆಸ್ಪತ್ರೆಗೆ ತೋರಿಸಬೇಕು, ಹಾರ್ಟು ಆಸ್ಪತ್ರೆಗೆ ಬ್ಯಾ ಮೈಸೂರಲ್ಲಿ ಅಥವಾ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹೀಗೆ sullia ದ ಆಸ್ಪತ್ರೆಯಲ್ಲಿ ಹೇಳಿದೆ ಡಾಕ್ಟರ್.
ಓಕೆ
ಹಾಗೆಲ್ಲ ಭಾಳ.
ಓಕೆ ಬಹುಶಃ ಸದ್ಯದಲ್ಲೇ ಪುತ್ತೂರಿನಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ಆ ಏನು ಅಟಲ್ ವಿರಾಸತ್ ಎನ್ನುವಂಥದ್ದು ಅಲ್ವಾ?
ಹೌದು ಸರ್, ಹೌದು ಸರ್, ಮಾಹಿತಿ ಇದೆ ಸರ್, ಹೋಗಬೇಕು ಅಂತಿದ್ದೀವಿ ನಾಡ್ದು.
ಮಾಹಿತಿ ಇದೆಯಾ ನಿಮಗೆ? ಹ್ಞೂ ಓಕೆ, ಬಹುಶಃ ಅಲ್ಲೂ ಕೂಡ ತಮ್ಮನ್ನು ಗುರುತಿಸುವ ಕಾರ್ಯ ನಡೆಯಬಹುದೇನೋ.
ಹೌದು
ನಮ್ಮ ಒಂದು ಅಪೇಕ್ಷೆ ಕೂಡ ಅದೇ, ಯಾಕಂದರೆ ಅವರ ಹೆಸರಿನಲ್ಲಿ ದೊಡ್ಡ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಅವರೊಂದಿಗೆ ಒಂದಷ್ಟು ವರ್ಷ ಕಾಲ ಸೇವೆಯನ್ನು, ಚಾಲಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಮತ್ತು ಈಗ ಒಂದು ಕಷ್ಟದ ಬದುಕನ್ನು ನಡೆಸ್ತಿರುವಂಥವರು, ಹಾಗಾಗಿ ಒಂದು ಪಬ್ಲಿಕ್ ಆಗಿ ನಿಮ್ಮನ್ನು ಗುರುತಿಸುವ ಒಂದು ಕಾರ್ಯ ಆಗಲಿ ಎನ್ನುವುದು ನಮ್ಮ ಆಶಯ ಕೂಡ.
ಹೌದು ಹೌದು ಹ್ಞೂ
ಗೌಡ್ರೆ, ನೀವು ಆರಂಭದಲ್ಲಿ ಮದೆನಾಡಿನ ಅಂದರೆ ನಿಮ್ಮ ಮನೆಯ ವಿಚಾರವನ್ನು ಕೂಡ ಹೇಳ್ತಾ ಇದ್ರಿ, ಅದೀಗ ಯಾವ ಹಂತದಲ್ಲಿದೆ?
ಹೌದು. ಅದು ಸರ್, ಅಲ್ಲಿ ಮ ಇದು ಮನೆಯೆಲ್ಲ ಬೀಳಿಸಿಬಿಟ್ರು, ಬಿದ್ದು ಹೋಗಿದೆ ಅಲ್ಲಿ.
ಹ್ಞೂ
ಮತ್ತು ಅಲ್ಲಿ ಕೃಷಿನೂ ಈ ಇಲ್ಲದೆ ಭಾಳ ಬರಡು ಬಿದ್ದು ಹೋಗಿದೆ.
ಹ್ಞೂ ಹ್ಞೂ
ಕೃಷಿ ಮಾಡ್ತಾಯಿದ್ದೀವಿ ಈಗ ಸ್ವಲ್ಪ ಮಕ್ಕಳು ಎಲ್ಲ ಸೇರಿ ಮಕ್ಕಳೇ ಹೌದು ಹೌದು ಹೌದು, ಮನೆಯೆಲ್ಲ ಬೀಳಿಸಿಬಿಟ್ರು.
ಹ್ಞೂ ಹ್ಞೂ ಬಹುಶಃ ಐದು ವರ್ಷದಿಂದ ನಾವು ಕೂಡ ಜೊತೆಗೆ ಬಂದಿದ್ವಿ ನಿಮ್ಮಲ್ಲಿ ಅಲ್ಲಿರುವಂಥ ಸಂದರ್ಭದಲ್ಲಿ. ಆಗ ಅಲ್ಲಿ ಏನೂ ಇರಲಿಲ್ಲ ಅಲ್ವಾ?
ಹೌದು, ಈಗ ಸ್ವಲ್ಪ ಕಾಫಿ ತೋಟ ಎಲ್ಲ ಮಾಡಿದ್ದೀವಿ ಸ್ವಲ್ಪ, ಇನ್ನೂ ಫಸಲು ಬಂದಿಲ್ಲ.
ಹ್ಞೂ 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 ಓಕೆ. ವಾಜಪೇಯಿಯವರ ಜೊತೆಗೆ ಇನ್ನಿತರ ಅನೇಕ ಒಡನಾಟವನ್ನು ಕೂಡ ಹೇಳಿದ್ರಿ. ಅಮಿತಾಬ್ ಬಚ್ಚನ್ ಅವರೊಂದಿಗೆ ಎಷ್ಟು ಬಾರಿ ಹೋಗಿರ್ಬೋದು?
ಹೌದು, ಅವರನ್ನೊಂದು ಹತ್ತು ಇಪ್ಪತ್ತು ಬಾರಿ ಹೋಗಿರ್ಬೋದು. ಬ ಅವರು ಕೂಡ ತೊಂದರೆ ಇಲ್ಲ.
ಅವರು ಹೇಗೆ? ಹಾಗೆಲ್ಲ ನಿಮಗೆ ಹಿಂದಿ ಸರಿಯಾಗಿ ಬರುತ್ತಿತ್ತಾ?
ಹಿಂದಿ ಹಿಂದಿ ಬರ್ತಿತ್ತು ಬರ್ತಿತ್ತು ಬೆಂಗಳೂರಿನಿಂದ, ಬ್ಯಾಂಗ್ಳೂರು ಏರ್ಪೋರ್ಟ್ನಿಂದ ಅವ್ರು ಹೇಳ್ತಿದ್ದರು.
ಹ್ಞೂ ಹ್ಞೂ
ಬೆಳಿಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಅವರು ಪಿಕಪ್ ಮಾಡೋದು, ಅವರು ಎಲ್ಲಿ ಶೂಟಿಂಗ್ ಉಂಟು ಅಲ್ಲಿ ತೊಗೊಂಡೋಗಿ ಬಿಡೋದು, ಮತ್ತು ಕಾರ್ನಲ್ಲಿ ಕೂತ್ಕೊಳ್ಳೋದು.
ಹ್ಞೂ ಹ್ಞೂ
ಒಳ್ಳೆ ಚೆಂದಾಗಿ ಊಟ ತಿಂಡಿ, ಬಿರಿಯಾನಿ ಮತ್ತು ಎಳನೀರು ಇದೆಲ್ಲ ಅದರಲ್ಲೇ ಗಾಡಿಯಲ್ಲೇ ಇರ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಇಳಿದು ಹೋಗುವಾಗ ಸಾಯಂಕಾಲ ಪುನಃ ತಂದು ಏರ್ಪೋರ್ಟಲ್ಲಿ ಬಿಡೋದು ಅವ್ರನ್ನ.
ಓಕೆ.
ಅವರು ಅಲ್ಲಿ ತಂಗುತ್ತಿರಲಿಲ್ಲ.
ಹ್ಞೂ
ಅವರು ಬೆಳಗ್ಗೆ ಬಾಂಬೆಯಿಂದ ಬಂದರೆ ಪುನಃ ಬಾಂಬೆಗೆ ರಾತ್ರಿಗೆ ಹೋಗ್ಬಿಡ್ತಿದ್ರು ಏರೋಪ್ಲೇನ್ ಅಲ್ಲಿ.
ಹ್ಞೂ ಹ್ಞೂ ಅಂಬರೀಷ್ ಅಣ್ಣ?
ಅಂಬರೀಷ್ ಅಣ್ಣೆಲ್ಲ ಸುಧಾರಣ ಈ ವುಡ್ಲ್ಯಾಂಡ್ಸಲ್ಲೇ ಇದ್ದರು ಆ ಟೈಮಲ್ಲಿ.
ಹ್ಞೂ
ಮದುವೆ ಆಗಿರಲಿಲ್ಲ ಕಾಣ್ತದೆ ಅವರು.
ಹ್ಞೂ
ಅಲ್ಲ ಹೌದು, ಮದುವೆ ಆಗಿರಲಿಲ್ಲ ಆಗ.
ಹ್ಞೂ
ವುಡ್ಲ್ಯಾಂಡ್ಸಲ್ಲೇ ರೂಮು ಅವ್ರದ್ದು ಕಾಯಂ.
ರವಿಚಂದ್ರನ್ ಒಡನಾಟ ಇತ್ತಾ?
ಹಾಂ, ಇದ್ದರು ಅವರು. ಅವರ ತಂದೆ ವೀರಸ್ವಾಮಿ, ಅವರು ಮೆಡ್ರಾಸ್ನಿಂದ ಬರ್ತಾಯಿದ್ದರು, ಚೆನ್ನೈನಿಂದ.
ವೀರಸ್ವಾಮಿಯವರು. ಹ್ಞೂ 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 ಸುಧಾರಾಣಿ.
ಹೌದು, ಅವರೆಲ್ಲ ಪರಿಚಯ ಇತ್ತು ಅವರಷ್ಟೇ.
ಹ್ಞೂ ಬಹುತೇಕ ಇಂಡಸ್ಟ್ರಿಗಳೆಲ್ಲ ಅಲ್ವಾ, ಹಿಂದೂ ಹಿರಿಯರಾಗಿರುವಂಥ.
ಗೊತ್ತು, ಹೌದು. ರವಿಚಂದ್ರನ್ ಅವರೆಲ್ಲ ಸಣ್ಣ ಹುಡುಗ, ನಾನು ಅಲ್ಲಿ ಡ್ರೈವರ್ ಆಗಿರುವಾಗ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಹುಡುಗ ಅಂದರೆ ಸ್ವಲ್ಪ ಒಂದು ಒಂದು ಹದಿನಾರು ಹದಿನೇಳು ವರ್ಷ ಇರ್ಬೋದು ಅವರು.
ಹ್ಞೂ ಹ್ಞೂ
ಅವರ ತಂದೆಯನ್ನು ತುಂಬ ಚೆನ್ನಾಗಿ ಗೊತ್ತಿದೆ, ವೀರಸ್ವಾಮಿ ಅವರು.
ವೀರಸ್ವಾಮಿಯವರು. ಬಹುಶಃ ಎಲ್ಲ ಸೆಲೆಬ್ರಿಟಿಗಳ ಒಡನಾಟ ಇದೆ ಅಲ್ವಾ?
ಹೌದು ಹೌದು, ಇತ್ತು
ಹ್ಞೂ ಬಹುಶಃ ಒಂದು ಉಜ್ವಲವಾದ ಅವಕಾಶ ತಮಗೆ ಇತ್ತು, ಆದರೆ ತಮ್ಮ ವೈಯಕ್ತಿಕವಾದ ಸಮಸ್ಯೆಗಳಿಂದ ಎಲ್ಲ ಅರ್ಧದಲ್ಲಿ ಅಲ್ವಾ?
ಇತ್ತು. ಅದೆಲ್ಲ ಕಳೆದು ಹೋಯಿತು, ಎಲ್ಲ ಮೊಟಕುಗೊಳ್ದು ಹೋಯಿತು.
ಹ್ಞೂ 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 ಅದೆಲ್ಲ ಯೋಚನೆ ಮಾಡುವಾಗ ಏನು ಅನ್ನಿಸ್ತಾ ಇದೆ ಗೌಡ್ರೆ?
ಈ ಬೇರೆಯವರಾದರೆ ಏನೋ ಅವರಿಗೆ ಒಂಥರ ಮಾನಸಿಕ ಆಗ್ತಿತ್ತು, ಅದು ನಾನು ಹೇಗೋ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೆ.
ಹ್ಞೂ ಹ್ಞೂ
ಈಗ ತುಂಬ ಸಮಸ್ಯೆಗಳಾಗಿದೆ. ಅದೇ ನಾನು ಹೇಳ್ದೆಲ್ವ, ನನ್ನ ಹೆಂಡತಿದು ಒಂದು ಹಾರ್ಟದು ಸಮಸ್ಯೆ ಬಂದು ಅದಕ್ಕೆ ಹಣ ಎಲ್ಲ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಹಣ ಇಲ್ಲದಾಗಿದೆ, ಅಷ್ಟು ಪರಿಸ್ಥಿತಿ ಬಿಗಡಾಯಿಸಿ ಹೋಗಿದೆ.
ಹ್ಞೂ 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 ಓಕೆ.
ಅದಕ್ಕೆಲ್ಲ ನಮ್ಮ ಬಿ ಜೆ ಪಿ ವತಿಯಿಂದ ಸಹಾಯ ಮಾಡಬೇಕು ಅಂತ ಕಳಕಳಿಯಿಂದ ನಾನು ಬೇಡ್ಕೊಳ್ತಿದ್ದೀನಿ.
ಹ್ಞೂ ಓಕೆ.
ನಮ್ಮ ಶೋಭಕ್ಕ ಮತ್ತು ಇವರು ವಿಜಯಣ್ಣ ಎಲ್ಲ ಸಹಾಯ ಮಾಡ್ಬೋದು ಅಂತ ಒಂದು ನಿರೀಕ್ಷೆಯಲ್ಲಿದ್ದೀನಿ.
ಹ್ಞೂ ನಿರೀಕ್ಷೆ ಇದೆ ಅಲ್ವಾ?
ಹೌದು, ನಾವು ಅವರಲ್ಲಿ ಕೆಲಸ ಮಾಡಿದ್ದೀನಲ್ಲ.
ಹ್ಞೂ ವೀಕ್ಷಕರೇ, ಕೇಳಿದ್ರಲ್ಲ ಕುಶಾಲಪ್ಪ ಗೌಡರ ಮನದ ಮಾತುಗಳನ್ನು. ಒಂದು ಕಾಲದಲ್ಲಿ ದೇಶದ ಅಪ್ರತಿಮ ರಾಜಕಾರಣಿಯ ಕಾರು ಚಾಲಕನಾಗಿ ಕೆಲಸವನ್ನು ಮಾಡಿದವರು, ದಕ್ಷಿಣ ಭಾರತದ ಪ್ರಖ್ಯಾತ ನಟರ ಒಡನಾಟ ಇಟ್ಟುಕೊಂಡವರು, ಅವರ ಕಾರು ಚಾಲಕರಾಗಿದ್ದವರು ಮತ್ತು ಕರ್ನಾಟಕದ ಅನೇಕ B S Yediyurappa, B B Shivappa, Ramachandregowda ಇವರೆಲ್ಲ ಸೇರಿದಂತೆ ಅನೇಕ ನಾಯಕರ ಒಡನಾಟವನ್ನು ಇಟ್ಟುಕೊಂಡವರು. ಆದರೆ ಬದುಕು ಮಗ್ಗಲು ಬದಲಾಯಿಸಿದೆ. ಒಂದು ಕಾಲದಲ್ಲಿ ಈ ರೀತಿಯ ಬದುಕನ್ನು ನಡೆಸಿದಂಥವರು ಇವತ್ತು ಕಷ್ಟದ ಬದುಕನ್ನು ನಡೆಸ್ತಾ ಇದ್ದಾರೆ. ಅಂದು ಅವರ ಸೇವೆ ದೇಶದ ರಾಷ್ಟ್ರ ನಾಯಕನಿಗೆ ಸಂದಿತ್ತು. ಆದರೆ ಇವತ್ತು ಆ ಗತ ವೈಭವವನ್ನು ನೆನೆದು ಅವರು ಬದುಕನ್ನು ನಡೆಸ್ತಾ ಇದ್ದಾರೆ. ಕಷ್ಟದಾಯಕ ಬದುಕು ಅಂತ ಅವರೇ ಹೇಳ್ತಾ ಇದ್ದಾರೆ. ಸರಿಯಾದ ಮನೆ ಇಲ್ಲ, ಸೂರಿಲ್ಲ, ಅವರಿಗೂ ಅನಾರೋಗ್ಯ, ಅವರ ಪತ್ನಿಗೂ ಅನಾರೋಗ್ಯ ಎಲ್ಲವನ್ನು ಕೂಡ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಇಂಥ ಒಂದು ಕುಟುಂಬಕ್ಕೆ ಒಂದು ಸಹಕಾರದ ಅಗತ್ಯ ಕೂಡ ಇದೆ. ಸಾಕಷ್ಟು ವೀಕ್ಷಕರು ನಮ್ಮ ಈ ಕಾರ್ಯಕ್ರಮವನ್ನು ನೋಡ್ಬೋದು. ಐದು ವರ್ಷದ ಹಿಂದೆ ಒಮ್ಮೆ ಪ್ರಸಾರ ಆಗಿತ್ತು, ಈಗ ಮತ್ತೊಮ್ಮೆ ಅವರನ್ನು ಮಾತಾಡಿಸ್ತಾ ಇದ್ದೇವೆ. ಯಾಕೆಂದರೆ ಇದು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮ ಶತಮಾನೋತ್ಸವದ ವರ್ಷ. ಹಾಗಾಗಿ ಇಂದು ಅದನ್ನು ಆಚರಿಸಿಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಅವರೊಂದಿಗೆ ಚಾಲಕರಾಗಿ ಕೆಲಸ ಮಾಡಿರುವಂಥ ಕುಶಾಲಪ್ಪ ಗೌಡರ ಬದುಕಿಗೂ ಕೂಡ ಒಂದಷ್ಟು ನೆರವಾಗಬೇಕು ಎನ್ನುವುದು ನಮ್ಮ ಉದ್ದೇಶ ಕೂಡ. ಹಾಗಾಗಲಿ ಎನ್ನುವುದು ನಮ್ಮ ನಿರೀಕ್ಷೆ. ಇಷ್ಟು ಹೊತ್ತು ನಮ್ಮ ಚಾನಲ್ಗೆ, ಸ್ಟುಡಿಯೋಕ್ಕೆ ಆಗಮಿಸಿ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಧನ್ಯವಾದಗಳು. ಒಳ್ಳೆಯದಾಗಲಿ ಗೌಡ್ರೆ.
ನಮಸ್ಕಾರಗಳು. ನಮಸ್ಕಾರ.
ಇದು ಈ ಹೊತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ಸುದ್ದಿ ಸ್ಟುಡಿಯೋಯಿಂದ ದುರ್ಗಾಕುಮಾರ್ ನಾಯಕರೇ, Suddi News Sullia.